ಇನ್ನೊಂದ್ಸರಿ ಕೊಡ್ಬೇಕಾಗುತ್ತೆ.
ಕಾಣಿಸ್ಬೇಕು ತಾನೇ ಇದು?
ಕಾಣಿಸ್ತಿರ್ಲಿಲ್ಲ ಎಷ್ಟೊತ್ತು.
ಅದೆಲ್ಲ ಕಾಣಿಸ್ತು ಇದು.
ಇಲ್ಲೇ ಹಂಗೆ ಎತ್ತಿ ತೋರಿಸ್ತಾ ಇದ್ದೀನಲ್ಲ ಒಂದೊಂದು. ಅದಕ್ಕೆ ನೀನ್ ಇಲ್ಲೇ ನಿಂತ್ಕೊಂಡು ನೋಡ್ಕೊಂಡು ಓದು ಅಂತ ಹೇಳ್ ಹೇಳ್ತಾರೆ.
ಹಿಂಗ್ ಇಟ್ಕೊಂಡು ನಿಂತ್ಕೊಂಡ್ರಲ್ಲ. ಹ್ಮ್.
ಇದು ನೋಡಿ, ಇದು ಕಾಟನ್ ಲೈನಿಂಗ್ ಬಟ್ಟೆಗಳು. ಇದನ್ನ ನಾನು ಒಂದ್ ಇದು ನೋಡಿ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟೀಸ್ ತುಂಬಾ ಚೆನ್ನಾಗಿದೆ. ಇಂಥ ಕ್ವಾಲಿಟೀಸ್ ನೋಡಿ ತಗೊಳೋದ್ರಿಂದ ನಮ್ಗೆ ಬ್ಲೌಸ್ ಹೊಲಿಯೋದಕ್ಕೆ ಸುಲಭವಾಗಿರುತ್ತೆ. ಕೆಲವೊಂದು ಇದ್ರಲ್ಲಿ ಕೆಲವೊಂದು ಸ್ವಲ್ಪ ಹಾಗೆ ಹೀಗೆ ಇರೋ ತರ ಬಟ್ಟೆ ಬಟ್ಟೆಗಳು ಬರ್ತವೆ ಕಾಟನ್, ನಾವೇನು ಮಾಡಕ್ಕಾಗಲ್ಲ, ಕಾಟನ್ ಅಂತಾನೆ ಕೊಡ್ತಾರೆ. ಆದ್ರೆ ಇದನ್ನ ನೀರ್ಗೆ ಹಾಕಿದ್ರೆ ಹಾಗೆ ಹೊಲಿದ್ರೆ ಬಟ್ಟೆಯನ್ನು ತುಂಬಾ ಶಿಂಕ್ ಆಗಿ ಅವ್ರ ಬ್ಲೌಸ್ ಕೂಡ ಟೈಟ್ ಆಗ್ಬಿಡೋ ಚಾನ್ಸಸ್ ಇದೆ. ಹಾಗಾಗಿ ನಾವು ಒಂದ್ಸರಿ ನೀರಿಗೆ ಶಿಂಕ್ ಮಾಡಿ ಆಮೇಲೆ ಬ್ಲೌಸ್ ಹೊಲಿಬೇಕು. ಈಗ ನಾನು ಅನ್ ಸೀಸನ್ ಅಲ್ಲಿ ಈ ಲೈನಿಂಗ್ಸ್ ನೆಲ್ಲಾನು ನೀರಲ್ಲಿ ಒಂದ್ಸರಿ ಡಿಪ್ ಮಾಡಿ ಡ್ರೈ ಮಾಡಿ ಐರನ್ ಮಾಡಿ ರೆಡಿ ಮಾಡಿ ಇಟ್ಕೊಂತೀನಿ. ಆಗ ಸೀಸನ್ ಟೈಮಲ್ಲಿ ಸುಲಭವಾಗಿ ಬೇಗ ಬೇಗ ಕಟಿಂಗ್ ಮಾಡಿ ಹೊಲಿಯೋದಕ್ಕೆ ಆರಾಮಾಗಿರುತ್ತೆ. ಈಗ ನೋಡಿ, ಈ ಎರಡು ನಿಡಲ್ ತಂದಿದ್ದೀನಿ. ಈ ನಿಡಲ್ ನನಗೆ ಎಂಬ್ರಾಯ್ಡಿಂಗ್ ಮಿಷಿನ್ಗೂ ಯೂಸ್ ಆಗುತ್ತೆ. ಆಮೇಲೆ ಮತ್ತೆ ನಾನು ಮಾಮೂಲಿ ರನ್ನಿಂಗ್ ಮಿಷಿನ್ ಯೂಸ್ ಮಾಡ್ತೀನಲ್ಲ, ಸ್ಟ್ರೈಟ್ ಸ್ಟಿಚ್ ಉಷಾ ಮಿಷಿನ್ಗೆ, ಅದಕ್ಕೆ ನಂಬರ್ ಸಿಕ್ಸ್ಟೀನ್, ಈ ಸಿಕ್ಸ್ಟೀನ್ ನಂಬರ್ ನನಗೆ ಯೂಸ್ ಮಾಡ್ತೀನಿ. ಮತ್ತೆ ಇನ್ನೊಂದು ನಾನು ಮಿಷಿನ್ಗೆ ತಗೊಂಡ್ ಬಂದಿದ್ದೀನಿ. ನನ್ನ ಹತ್ರ ಇನ್ನೊಂದು ಬರ್ನೆಟ್ ಮಿಷಿನ್ ಇದೆ, ಅದ್ರಲ್ಲಿ ನಾನು ಜಿಗ್ಜಾಗ್ ಎಲ್ಲ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಈ ಈ ನೀಡಲ್ ಮಾತ್ರನೇ ಯೂಸ್ ಮಾಡೋದು. ಬೇರೆ ನೀಡಲ್ ಹಾಕಿದ್ರೆ ಅದು ಸರಿಯಾಗಿ ಹೊಲಿಗೆ ಬರೋದಿಲ್ಲ. ಹಾಗಾಗಿ ಲಕ್ಷ್ಮಣನ ಬ್ರ್ಯಾಂಡ್ ಸೂಜಿಗಳನ್ನ ನಾನು ತಗೊಂಡ್ ಬರ್ತೀನಿ. ಅದು ಅವ್ರವ್ರ ಮಿಷಿನ್ಗಳಿಗೆ ಯಾವ ಬ್ರ್ಯಾಂಡ್ ಸೂಟ್ ಆಗುತ್ತೋ ಅದನ್ನ ತಗೊಂಡು ಯೂಸ್ ಮಾಡಿದ್ರೆ ಅದು ಕಂಪ ಆಲ್ರೆಡಿ ಹೇಳ್ಬೇಕಂದ್ರೆ ಪೋರ್ಟಬಲ್ ಮಿಷಿನ್. ಆ ಮಿಷಿನ್ಗಳಿಗೆ ಸಾಮಾನ್ಯವಾಗಿ ಬೇರೆ ನೀಡಲ್ಗಳು ಹಾಕಿದ್ರೆ ಅದು ವರ್ಕ್ ಆಗೋದಿಲ್ಲ, ತುಂಬಾನೇ ಎಳ್ದಂಗ್ ಆಗುತ್ತೆ. ಹಾಗಾಗಿ ಒಂದು ಬ್ರ್ಯಾಂಡ್ ಅದಕ್ಕೆ ಸೆಟ್ ಆದ್ಮೇಲೆ ಅದೇ ಬ್ರ್ಯಾಂಡ್ ನಾವು ಯೂಸ್ ಮಾಡ್ತಾ ಇರ್ಬೇಕು. ನಾನು ಆ ಮಿಷಿನ್ ತಗೊಂಡಾಗ ನಾನು ಇದೇ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಮಿಷಿನ್ಗಳಿಗೆ ಯಾವ ಬ್ರ್ಯಾಂಡ್ ಸೂಟ್ ಆಗುತ್ತೋ ಅದನ್ನ ನೀವು ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಈ ಮತ್ತೆ ಈ ಉಷಾ ಮತ್ತೆ ಈ ಎಂಬ್ರಾಯ್ಡಿಂಗ್ ಮಿಷಿನ್ಗೆ ಈ ದಾರ ಹದಿನಾರನೇ ನಂಬರ್ದು ಯಾವ್ದಾದ್ರೂ ಸೂಟ್ ಆಗುತ್ತೆ, ಅದ್ರಲ್ಲಿ ಏನ್ ತೊಂದ್ರೆ ಇಲ್ಲ. ಅವೆರಡು ಮಿಷಿನ್ ಯಾವ್ದ್ರ ಯಾವ್ದಾದ್ರು ಹಾಕ್ಬೋದು. ಹದಿನಾಲ್ಕು ನಂಬರ್ ಜಾಸ್ತಿ ಯೂಸ್ ಮಾಡ್ತಾರೆ ಜ ಎಂಬ್ರಾಯ್ಡಿಂಗ್ ಮಿಷಿನ್ಗೆ, ಅದು ತುಂಬಾನೇ ಬೇಗ ಮೊಡೆದೋಗುತ್ತೆ. ದಪ್ಪ ಲೋಡ್ ಲೋಡ್ ಸ್ಟಿಚ್ಗಳೆಲ್ಲ ಹಾಕ್ಬೇಕಾದ್ರೆ ತುಂಬಾನೇ ಡ್ಯಾಮೇಜ್ ಆಗಿ ಒಂದ್ ಪಾಯಿಂಟ್ ಸ್ವಲ್ಪ ಲೋಡ್ ದಾರದ ಮೇಲೆ ಬಿತ್ತು ಅಂದ್ರೆ ಪಾಯಿಂಟ್ ಹೋಯ್ತು ಅಂದ್ರೆ ಆ ಸೂಜಿ ಹೋದಂಗೆ, ಮತ್ತೆ ನಾವು ವರ್ಕ್ ಮಾಡೋಕ್ಕಾಗಲ್ಲ, ಬ್ಲೌಸ್ ಎಲ್ಲ ಎಳೆದಾಕ್ಬಿಡುತ್ತೆ. ಹಾಗಾಗಿ ನಾವು ಹದಿನಾರನೇ ನಂಬರ್ ತಗೊಂಡ್ರೆ ಅದು ಸ್ವಲ್ಪ ರಫ್ ಆಗಿ ಯೂಸ್ ಮಾಡಿದ್ರು ವರ್ಕ್ ವರ್ಕ್ ಮಾಡ್ಬೋದು. ನೆಕ್ಸ್ಟ್ ನಾನು ಏನ್ ತಗೊಂಡ್ ಬಂದೆ ಅಂದ್ರೆ ಲೇಸ್ ತಗೊಂಡು, ಗೋಲ್ಡ್ ಕಲರ್ ಲೇಸ್ ತಗೊಂಡ್ ಬಂದೀನಿ. ಇದು ಅವ್ರು ನಮ್ಗೆ ಲೂಸ್ ಅಲ್ಲೇ ಕೊಟ್ರು. ಮೀಟರ್ ಪರ್ ಮೀಟರ್ ನನಗೆ ಇದು ಫೈವ್ ರುಪೀಸ್ ಬಿದ್ದಿದೆ ನೋಡಿ, ಗೋಲ್ಡ್ ಕಲರ್ದು ಲೇಸು. ಈಗ ಸಾಮಾನ್ಯವಾಗಿ ಲೇಸ್ ವರ್ಕ್ಗಳು ಯಾರು ಇಷ್ಟಪಡ, ಪ್ಯಾಚ್ ವರ್ಕ್ ಲೇಸ್ ವರ್ಕ್ ಯಾರು ಇಷ್ಟಪಡಲ್ಲ. ಎಲ್ಲ ಎಂಬ್ರಾಯ್ಡಿಂಗು Ari work ಯೂಸ್ ಮಾಡೋದ್ರಿಂದ ನಾನು ಜಾಸ್ತಿ ಅದಕ್ಕಾಗುವಂತ ಐಟಮ್ಸ್ ಮಾತ್ರ ತಂದಿದ್ದೀನಿ, ಲೇಸ್ಗಳು ಜಾಸ್ತಿ ತಂದಿಲ್ಲ. ಈ ಗೋಲ್ಡ್ ಮಾತ್ರ ತಗೊಂಡ್ ಬಂದಿದ್ದೀನಿ. ಇದರಲ್ಲಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದರಿಂದ ಏನ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ನಾನು ಈ ಬೋಟ್ ನೆಕ್ ಬ್ಲೌಸು, ಸ್ಲೀವ್ ಸ್ಲೀವ್ಸ್ಗೆ ಇದಕ್ಕೆಲ್ಲ ನಾನು ಇದರಲ್ಲೇ ನಾನೇ ಓನಾಗಿ ಡ್ರಾಪ್ಸ್ ತರ ಆಡ್ ಮಾಡ್ತೀನಿ. ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಇದೊಂದು ಹತ್ತು ಮೀಟರ್ ತಗೊಂಡ್ ಬಂದಿದ್ವಿ. ಈಗ ನಾನು ಇದು ನೋಡ್ರಿ, ಪೈಪಿಂಗ್ ಥ್ರೆಡ್ಗೆ ಅಂತ ಪೈಪಿಂಗ್ ಥ್ರೆಡ್ ಥ್ರೆಡ್ ತಗೊಂಡ್ಬಂದಿ, ಪೈಪ್ ಪೈಪಿಂಗ್ ಮಾಡೋದಕ್ಕೆ ನೋಡ್ರಿ, ಸಿಮ್ಕೋ ಅಂತ ಬ್ರ್ಯಾಂಡ್ ಇದು. ನಮ್ಮ ಇದು ಚೆನ್ನಾಗಿ ಸಣ್ಣಕ್ಕಿರೋದ್ರಿಂದ ಪೈಪಿಂಗ್ ಮಾಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜರಿ ಬ್ಲೌಸ್ಗಳಿಗೆ ಜರಿ ಬ್ಲೌಸ್ ಪೀಸು ಗೋಲ್ಡ್ ಕಲರ್ ಈ ತರದೆಲ್ಲ ತಂದಿಟ್ಕೊಂಡು ನಾನು ಪೈಪಿಂಗ್ ಥ್ರೆಡ್ ಈಗಾಗಲೇ ಎಲ್ಲ ರೆಡಿ ಮಾಡಿ ರೆಡಿ ಮಾಡಿ ಇಟ್ಕೊಂತೀನಿ. ಈಗಾಗಲೇ ರೆಡಿ ಮಾಡಿರೋದೆಲ್ಲ ಖಾಲಿ ಆಗ್ಬಿಟ್ಟಿದೆ. ಹಾಗಾಗಿ ನಾನು ತಗೊಂಡ್ ಬಂದೆ. ಕೆಲವರು ಪ್ಯಾಡ್ ಬ್ಲೌಸ್ಗಳು ಹಾಕ್ಸ್ಕೊಂತಾರೆ. ಹಾಗಾಗಿ ನಾನು ಯಾರು ಜಾಸ್ತಿ ಹಾಕ್ಸ್ಕೊಂತಾರೆ ಆ ಸೈಜ್ಗೆ ಆಗುವಂಥದ್ದು ಪ್ಯಾಡಸ್ ಮಾತ್ರ ತಗೊಂಡ್ ಬಂದಿದ್ದೀನಿ. ಒಂದ್ ಎರಡು ತಗೊಂಡ್ ಬಂದಿದ್ದೀನಿ. ಇಲ್ಲೂ ಸಿಗುತ್ತೆ ಮಾರ್ಕೆಟ್ ಅಲ್ಲೂ, ನಮ್ಗೇನು ಅದಕ್ಕೂ ಅಂತ ಏನು ವ್ಯತ್ಯಾಸ ಏನಿಲ್ಲ. ಹಾಗಾಗಿ ಒಂದ್ ಎರಡು ಮಾತ್ರ ತಗೊಂಡ್ ಬಂದಿದ್ದೀನಿ. ಪ್ಯಾಡ್ ತರ್ಟಿ ಏಟ್ ಸೈಜ್ ತಗೊಂಡ್ ಬಂದಿದ್ದೀನಿ. ಇದು ಕ್ಲಾತ್ ಅಲ್ಲಿ ಆದ್ರೆ ತುಂಬಾ ಒಳ್ಳೇದು. ಇದು ತುಂಬಾ ಇದ್ರಲ್ಲಿ ಬರುತ್ತೆ. ಆ ಯಾವ ತರ ಅಂತ ಹೇಳಿದ್ರೆ ನೋಡಿ, ಈ ತರ ಕ್ಲಾತ್ ಅಲ್ಲಿ ಇದ್ರೆ ನೋಡಿ ನಿಮ್ಗೆ ಗೊತ್ತಾಗ್ತಿದೆಲ್ಲ, ಈ ತರ ಕ್ಲಾತ್ ಅಲ್ಲಿ ಹಾಕಿದ್ರೆ ಬಟ್ಟೆ ನಮ್ಗೆ ಬ್ಲೌಸ್ ತುಂಬಾ ನೀಟಾಗಿ ಫಿನಿಶಿಂಗ್ ಆಗಿ ಕುತ್ಕೊಂಡುತ್ತೆ. ಇದು ಸ್ಪಾಂಜ್ ಟೈಪ್ ಅಲ್ಲಿ ಬರುತ್ತೆ. ಅದಕ್ಕೆ ಒಂದ್ ಸ್ವಲ್ಪ ಗಮ್ ತರ ಹಾಕಿ ರಫ್ ಮಾಡ್ಬಿಟ್ಟಿರ್ತಾರೆ. ಅದನ್ನ ಮಾತ್ರ ದಯವಿಟ್ಟು ತಗೋಬಿಡ್ರಿ. ಅದನ್ನ ಗೌನ್ಗಳಿಗೆಲ್ಲ ಹಾಕಿರ್ತಾರೆ. ಎಷ್ಟೋ ಜನ ಬಂದು ಅದನ್ನ ರಿಮೂವ್ ಮಾಡಿಸ್ಕೊಂಡು ಹೋಗಿದ್ದಾರೆ. ನಾನು ರಿಮೂವ್ ಮಾಡ್ಕೊಟ್ಟಿದ್ದೀನಿ. ಈ ತರ ಬ್ಲೌಸ್ ಹಾಕಿದ್ರೆ ಕಂಫರ್ಟಬಲ್ ಆಗಿ ಕುತ್ಕೊಳ್ಳುತ್ತೆ. ಇದನ್ನ ಖಂಡಿತವಾಗಿ ನೀವು ಯೂಸ್ ಮಾಡಿ. ನಾನು ಇದನ್ನೊಂದ್ ಎರಡು ತಂದಿದ್ದೀನಿ. ನೆಕ್ಸ್ಟ್ ನಾನು ಪ್ರೆಸ್ ಬಟನ್ಸ್ ತಗೊಂಡ್ ಬಂದಿದ್ದೀನಿ. ಈ ಪ್ರೆಸ್ ಬಟನ್ಸ್ ನಮ್ಗೆ ಇಲ್ಲಿ ಸಿಂಗಲ್ ಆಗಿ ತಗೋಬೇಕು ಅಂತಂದ್ರೆ ಹತ್ತು ರೂಪಾಯಿ, ಹೋಲ್ಸೇಲ್ ಆಗಿ ನಮ್ಗೆ ತಗೊಂಡಾಗ ಐದು ರೂಪಾಯಿ ಬೀಳುತ್ತೆ. ನಾನು ಒಂದು ಪ್ಯಾಕೆಟ್ ತಗೊಂಡ್ ಬಂದಿದ್ದೀನಿ ನೋಡ್ರಿ. ಇದರಲ್ಲಿ ಕೆಲವು ಚೆನ್ನಾಗಿರೋದು ಇರ್ತವೆ, ಕೆಲವು ಡ್ಯಾಮೇಜ್ ಆಗಿರೋದು ಇರ್ತವೆ. ಹೋಲ್ಸೇಲ್ ಅಂತಂದಾಗ ನಾವು ಅದನ್ನೆಲ್ಲ ಪ್ರತಿಯೊಂದನ್ನು ಹುಡ್ಕೊಂಡು ನೋಡಕ್ಕಾಗಲ್ಲ. ಪ್ಯಾಕೆಟ್ ಅಂದ್ಮೇಲೆ ಪ್ಯಾಕೆಟ್ ಅಲ್ಲೇ ತಗೊಂಡ್ ಬರ್ಬೇಕಾಗುತ್ತೆ. ಆದ್ರೆ ತಗೊಂಡ್ ಬಂದಿದೆ. ಈಗ ನಾನು ಮಿಷಿನ್ಗೆ ನನ್ಗೆ ಈ ಮಿಷ್ ನೋಡ್ರಿ, ಈ ಮಿಷಿನ್ಗೆ ಆಗೋಂಥದ್ದು ಜಾಕ್ ಮಿಷಿನ್ಗೆ ಆಗುವಂಥದ್ದು ಪ್ರತಿ ಸಲ ದಾರಗಳು ಒಂದು ಅರ್ಧ ಅರ್ಧ ಇರ್ತವೆ. ಅದ್ರ ಮೇಲೇನೆ ಬೇರೆ ಬೇರೆ ದಾರಗಳು ಸುತ್ತಕ್ಕಾಗೋದಿಲ್ಲ. ಹಾಗಾಗಿ ನಾನು ಪವರ್ ಮಿಷಿನ್ಗೆ ಆಗುವಂಥದ್ದು ಸಣ್ಣ ಬಾಬಿನ್ ತಗೊಂಡ್ ಬಂದಿದ್ದೀನಿ. ಒಂದ್ ಪ್ಯಾಕೆಟ್ ತಗೊಂಡಿದ್ದೀನಿ. ಒಂದ್ ಪ್ಯಾಕೆಟ್ ತಗೊಂಡು ಮನೇಲಿ ಇಟ್ಕೊಂಡು ನಮ್ಗೇನು ಅದೇನು ಲಾಸ್ ಆಗಲ್ಲ. ಇದೇನ್ ಕಿಲ್ಮ್ ಕೂಡ ಹಿಡಿಯೋದಿಲ್ಲ, ಸ್ಟೀಲ್ ಆಗಿರೋದ್ರಿಂದ ಕಿಲ್ಮ್ ಕೂಡ ಹಿಡಿಯೋದಿಲ್ಲ. ಒಂದ್ ಪ್ಯಾಕೆಟ್ ನಾನು ಬಾಬಿನ್ ಬಾಬಿನ್ ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ಮಕ್ಕಳು ಯೂನಿಫಾರ್ಮ್ ಸೀಸನ್, ಈಗ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ಲ, ಇದು ನೋಡಿ ಯೂನಿಫಾರ್ಮ್ಗೆ ಹಾಕು ಸ್ಕರ್ಟ್ಗಳಿಗೆಲ್ಲ ಯೂಸ್ ಮಾಡೋಂಥ, ನಿಕ್ಕರ್ಗಳಿಗೆಲ್ಲ ಯೂಸ್ ಮಾಡೋಂಥ ಬಟನ್ಸ್ ಕೂಡ ತಗೊಂಡ್ ಬಂದಿದ್ದೀನಿ. ಇದು ಕೂಡ ಸಹ ಪ್ರತಿಯೊಂದು ನಾವು ಹೊರಗಡೆ ಹೋಗಿ ತಗೊಳಕ್ಕಾಗಲ್ಲ ಒಂದೊಂದನ್ನು. ಹಾಗಾಗಿ ಒಂದೊಂದು ಬಾಕ್ಸ್ ತಂದು ಮನೇಲಿ ಇಟ್ಕೊಂಡ್ರೆ ನಮ್ಗೆ ಪ್ರತಿಯೊಂದಕ್ಕೂ ನಮ್ಗೆ ಯೂಸ್ ಆಗುತ್ತೆ. ನೆಕ್ಸ್ಟ್ ನಾನು ಆಂಕರ್ ಥ್ರೆಡ್ಗಳು ತಗೊಂಡ್ ಬಂದಿದ್ದೀನಿ. ನಮ್ಗೆ ಏನೇನು ಇದಕ್ಕೆ ಬೇಕಾದ್ರೆ ಒಂದ್ ಸ್ವಲ್ಪ ಕಲರ್ಸ್ ಮಾತ್ರ ತಗೊಂಡ್ ಬಂದಿದ್ದೀನಿ. ಇದು ನಾನು ಹೇಳ್ದ್ನಲ್ಲ, ಬಾಬ್ ಇದಕ್ಕೆ ಮಿರರ್ಗೆ ನಾನು ರಿಂಗ್ಸ್ ತಗೊಂಡ್ ಬಂದಿದ್ದೀನಿ. ಆ ರಿಂಗ್ಸ್ ನಾನು ಆಲ್ರೆಡಿ ಓಪನ್ ಮಾಡಿ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ಅದು ನಾನು ಇಲ್ಲಿ ತೋರಿಸ್ತಾ ಇಲ್ಲ. ಈ ಆಂಕರ್ ಥ್ರೆಡ್ ಮಾತ್ರ ತಗೊಂಡ್ ಬಂದಿದ್ದೀನಿ. ಆಕ್ರೋಶದಲ್ಲಿ ನಾನು ಆಂಕರ್ ರಿಂಗ್ಸ್ಗೆ ಚೈನ್ ಸ್ಟಿಚ್ ಯಾವ ತರ ಹಾಕೊಂಡು ಅದನ್ನ ಮಿರರ್ ಮೇಲೆ ಸ್ಟಿಕ್ ಮಾಡಿ ಡ್ರೆಸ್ಗಳ ಮೇಲೆ ಯಾವ ತರ ವರ್ಕ್ ಮಾಡ್ಬೇಕು ಅಂತ ನಾನು ನಿಮ್ಗೆ ಒಂದ್ಸರಿ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಹಾಗಾಗಿ ಆಂಕರ್ ಥ್ರೆಡ್ ನಮ್ಗೆ ಸಿಂಗಲ್ ಆಗಿ ಹೋಲ್ಸೇಲ್ ಸಿಂಗಲ್ ಆಗಿ ತಗೊಂಡ್ರೆ ಒಂದು ಪೀಸ್ ಫೈವ್ ರುಪೀಸ್ ಬೀಳುತ್ತೆ, ಹೋಲ್ಸೇಲ್ ಆಗಿ ತಗೊಂಡ್ರೆ ತ್ರೀ ರುಪೀಸ್ ಬೀಳುತ್ತೆ. ಹಾಗಾಗಿ ನಾನು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನಾನು ತಗೊಂಡ್ ಬಂದಿದ್ದೀನಿ. ಕಲರ್ಸ್ ನಿಮ್ಗೆ ಪ್ಯಾಕೆಟ್ ಅಲ್ಲಿ ಪ್ಯಾಕೆಟ್ ಅಲ್ಲಿ ಸಿಗುತ್ತೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಒಂದೇ ಕಲರ್ ಇರುತ್ತೆ. ಪ್ಯಾಕೆಟ್ ಅಲ್ಲಿ ತಗೊಂಡಾಗ ಒಂದೊಂದೇ ಕಲರ್ ಹತ್ತು ಹದಿನೈದು ಆ ಥರ ಇರುತ್ತೆ. ಆ ಥರ ತಗೊಂಡ್ರೆ ನಮ್ಗೆ ಏನ್ ಯೂಸ್ ಆಗಲ್ಲ. ಹಾಗಾಗಿ ನಾನು ನಂಗೆ ಬೇಕಾಗಿರೋ ಕಲರ್ಸ್ ಚೂಸ್ ಮಾಡಿ ಆರ್ಸಿ ತಗೊಂಡಿದ್ದೀನಿ. ಅವನು ಐದು ರೂಪಾಯಿ ಅಂತಾನೆ ಹೇಳ್ದ ಅಂಗಡಿಯವನು. ನಾನು ಹೋಲ್ಸೇಲ್ ಆಗಿರೋದ್ರಿಂದ ತ್ರೀ ರುಪೀಸ್ ಅಂತಾನೆ ಇದ್ ಮಾಡಿ ತಗೊಂಡ್ ಬಂದಿದ್ವಿ. ನೆಕ್ಸ್ಟ್ ನಾನು ಹಾಫ್ ಬೀಡ್ ತಗೊಂಡ್ ಹಾಫ್ ಬೀಡ್ ತಗೊಂಡ್ ಬಂದೆ. ಇದು ಸಿಲ್ವರ್ ಕಲರ್, ಗೋಲ್ಡ್ ಕಲರ್ ಅಲ್ಲಿ ಇಲ್ಲ, ಸಿಲ್ವರ್ ಕಲರ್ ಅಲ್ಲಿ ಇರುವಂತದ್ದು. Light silver colour half bead. ಇದು ari work ಹಾಕೋಕೆ ಯೂಸ್ ಮಾಡುವಂತ ಬರೋ ಇದು. ಇದು ಒಂದೊಂದು ಲೈನ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳ ಡ್ರೆಸ್ಗಳಿಗೆ, ಆಮೇಲೆ ನಮ್ಮ ಇವು ಕುರ್ತಿ ಡ್ರೆಸ್ಗಳಿಗೆಲ್ಲ ವರ್ಕ್ ಮಾಡ್ಕೊಳಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಮುಂಬರುವ ವಿಡಿಯೋಗಳಲ್ಲಿ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ನಾನು ಯಾವ ತರ ವರ್ಕ್, ಯಾವ ತರ ಡ್ರೆಸ್ ಅರೇಂಜ್ ಮಾಡ್ತೀನಿ ಅಂತ ನಮ್ಗೆ ನಾನು ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ನಾನು ಜರ್ದೋಸಿ ತಗೊಂಡ್ ಬಂದಿದ್ದೀನಿ, ಏನ್ ಐಟಮ್ಸ್ ತಗೊಂಡ್ ಬಂದಿದ್ದೀನಿ ಅಂತ. ಅಲ್ಲಿ ಜಾಸ್ತಿ ಇರೋದು ಸಿಲ್ವರ್ ಕಲರ್ ಜರ್ದೋಸಿ, ಆಮೇಲೆ ಗೋಲ್ಡ್ ಕಲರ್, ಆ ಕಾಪರ್ ಕಾಪರ್ ಸ್ವಲ್ಪ ಕಮ್ಮಿನೇ, ಕಾಪರ್ ಅಲ್ಲೂ ಯೂಸ್ ಮಾಡ್ತಾರೆ. ಕಾಪರ್ ಅಲ್ಲಿ ನಾವು ಅಷ್ಟು ವರ್ಕ್ ಮಾಡೋದು ಅಷ್ಟು ಎಂಬೋಸ್ಡ್ ಆಗಿ ಲುಕ್ ಲುಕ್ ಆಗಿ ಕಾಣಿಸಲ್ಲ. ಸಿಲ್ವರ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಸಿಂಪಲ್ ಆಗಿ ಒಂದು ಟ್ವೆಂಟಿ ಟ್ವೆಂಟಿ ರುಪೀಸ್ ಅಂತ ಪ್ಯಾಕೆಟ್ ಮಾಡಿಟ್ಟಿದ್ದಾರೆ. ಆ ತರ ಪ್ಯಾಕೆಟ್ಗಳಲ್ಲಿ ಒಂದು ನಾಲ್ಕು ಕಲರ್ದು ನನ್ನ ಪ್ಯಾಕೆಟ್ ಇದು ಮೆಹಂದಿ ಕಲರ್ ಇದು ಇದು ಜಾಸ್ತಿ ಅಷ್ಟು ಲುಕ್ ಆಗಿರೋದಿಲ್ಲ. ಹಾಗಾಗಿ ನಾನು ಒಂದೊಂದು ಪ್ಯಾಕೆಟ್ ಮಾತ್ರ ತಗೊಂಡ್ ಬಂದಿದ್ದೀನಿ. ಸಿಲ್ವರ್ ಕಲರ್ ಮಾತ್ರ ದೊಡ್ಡ ಪ್ಯಾಕೆಟ್ ಒಂದು ಫಿಫ್ಟಿ ಗ್ರಾಮ್ ಅಷ್ಟು ತಗೊಂಡ್ ಬಂದಿದ್ದೀನಿ. ಈ ವರ್ಕ್ಗೆ ಎಲ್ಲ ಯೂಸ್ ಮಾಡೋಕೆ ತುಂಬಾ ಚೆನ್ನಾಗಿರುತ್ತೆ. ಯಾರು ಅದು ಯಾಕೆಂದ್ರೆ ಇದು ಕಾಸ್ಟ್ ಆಗಿರೋದ್ರಿಂದ ಇದು ವೇಸ್ಟ್ ಆಗೋದೇ ಜಾಸ್ತಿ. ಹಾಗಾಗಿ ಯಾರು ಅದರ ರೇಟ್ಗೆ ಪ್ರೈಸ್ಗೆ ಓಕೆ ಅಂತಾರ ನಂತವ್ರಿಗೆ ಮಾತ್ರ ಹಾಕೊಡ್ತೀನಿ. ಹಾಗೆ ಸ್ವಲ್ಪ ಸ್ಯಾಂಪಲ್ ಆಗಿ ಒಂದ್ ಸ್ವಲ್ಪ ತಗೊಂಡ್ ಬಂದಿದ್ದೀನಿ ಮೆಟೀರಿಯಲ್ಸ್. ನೆಕ್ಸ್ಟ್ ನಾನು ಆರಿ ವರ್ಕ್ಗೆ ಆರಿ ವರ್ಕ್ ಹಾಕೋದಕ್ಕೆ ಬಂಚ್ ಬೀಡ್ಸ್ ತಗೊಂಡ್ ಬಂದಿದ್ದೀನಿ. ಈ ಬಂಚ್ ಬೀಡ್ಸ್ ಅಲ್ಲಿ ನಂಬರ್ಸ್ ಇರ್ತವೆ. ನಂಬರ್ಸ್ ಮೂಲಕ ನಾವು ತಗೊಂಡ್ ಬಂದಿದ್ದೀವಿ ನೋಡಿ. ದೊಡ್ಡ ಸೈಜು, ಚಿಕ್ಕ ಸೈಜು ಆತರ. ಇದು ನೋಡ್ರಿ, ಇದು ಇದು ಒಂದ್ ಒಂದು ನಂಬರ್ ಸೈಜು. ಇದು ಸ್ವಲ್ಪ ಕಲರು ಕಲರ್ ಸ್ವಲ್ಪ ಚೇಂಜ್ ಇದೆ. ಇದು ಸ್ವಲ್ಪ ಲೈಟ್ ಇದೆ, ಇದು ಸ್ವಲ್ಪ ಡಾರ್ಕ್ ಕಲರ್ ಇದೆ. ಆಮೇಲೆ ನೆಕ್ಸ್ಟ್ ಇದರಲ್ಲಿ ಇದೆ, ಬಾಕ್ಸ್ ಅಲ್ಲಿ ಇದೆ ನೋಡಿ. ಇದು ತುಂಬಾ ಸ್ಮಾಲ್ ಸೈಜು, ಝೀರೋ ಸೈಜು. ಇದು ಇದು ಎಲ್ಲದಕ್ಕಿಂತ ದೊಡ್ಡ ಬಿಗ್ ಸೈಜು ನಿಮ್ಗೆ ಕಾಣಿಸ್ತೈತಲ್ಲ. ಇಲ್ಲಿ ನಾಲ್ಕು ಕಲರ್, ನಾಲ್ಕು ಸೈಜ್ ತಗೊಂಡ್ ಬಂದಿದ್ದೀನಿ. ಆಮೇಲೆ ನೋಡಿ ಹಾಫ್ ಬೀಡ್ಸ್ ತಗೊಂಡ್ ಬಂದಿದ್ದೀನಿ, ಬಂಚ್ ಬೀಡ್ ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ಇದ್ರಲ್ಲಿ ಎರಡು ಕಲರ್ ನೋಡ್ರಿ, ಇದು ಸ್ವಲ್ಪ ಡಾರ್ಕ್ ಕಲರ್, ಇದು ಸ್ವಲ್ಪ ಲೈಟ್ ಕಲರ್. ಇದು ಸೈಜ್ ಸೈಜ್ ಅಲ್ಲೂ ಸಹ ಇದು ಸ್ವಲ್ಪ ಸಣ್ಣ ಸೈಜು, ಇದು ದೊಡ್ಡ ಸೈಜು. ಆರಿ ವರ್ಕ್ಗೆ ಇದು ಜಾಸ್ತಿ ಯೂಸ್ ಮಾಡುವಂತ ಐಟಮ್ಸ್ ಆಗಿರೋದ್ರಿಂದ ಆರಿ ವರ್ಕ್ಗೆ ಬೇಕಾಗುತ್ತೆ ಅಂತ ನಾನು ತಗೊಂಡ್ ಬಂದಿದ್ದೀನಿ. ಈ ಕೆಲವೊಂದು ಸೀರೆಗಳಿಗೆ ಪಲ್ಲು ವೈಟ್ ಅಲ್ಲಿ ಕೇಳ್ತಾರೆ, ವೈಟ್ ಐಟಮ್ಸ್ ವೈಟ್ ಅಲ್ಲಿ ಕೇಳ್ತಾರೆ. ಕೆಲವು ವೈಟ್ ಅಷ್ಟು ಲುಕ್ ಆಗಿರೋದಿಲ್ಲ. ಅದಕ್ಕೆ ಹೋದ್ರೆ ನಾನು ವೈಟ್ ಸ್ವಲ್ಪ ಚಿಕ್ಕ ಸೈಜ್ ಮತ್ತೆ ದೊಡ್ಡ ಸೈಜ್ ಎರಡ್ ಸೈಜು ತಗೊಂಡ್ ಬಂದಿದ್ದೀನಿ. ಆಮೇಲೆ ಇದು ನೋಡ್ರಿ ರೈಸ್ ವೀಟ್ ಬೀಡ್ಸ್ ಅಂತ. ಇದು ಗೋಧಿ ಶೇಪ್ ಅಲ್ಲಿ ಉದ್ದುದ್ದಕ್ಕೆ ರೈಸ್ ಬೀಡ್ಸ್ ಟೈಪ್ ಇರೋದ್ರಿಂದ ಇದನ್ನು ಜಾಸ್ತಿ ವರ್ಕ್ಗೆ ಯೂಸ್ ಮಾಡ್ತಾರೆ. ಹಾಗಾಗಿ ನಾನು ಇದನ್ನು ಒಂದ್ ಸ್ವಲ್ಪ ತಗೊಂಡ್ ಬಂದಿದ್ದೀನಿ. ಇದರಲ್ಲಿ ಎರಡ್ ಸೈ ಎರಡು ಸೈಜ್ ಇದೆ ನೋಡಿ. ಇದು ದೊಡ್ಡ ಸೈಜು, ಹಾಗೆ ಇದು ಚಿಕ್ಕ ಸೈಜು. ಇದು ನಮ್ಗೆ ಒಂದು ಒಂದು ಬಂಚು ನಮ್ಗೆ ಇಲ್ಲಿ ಹೊರಗಡೆ ಲೋಕಲ್ ಅಲ್ಲಿ ನಮ್ಮ ಕಡೆ ಈ ಕಡೆ ಎಲ್ಲ ತಗೋಬೇಕಂತ ಒಂದ್ ಬೀಡ್ಸ್ಗೆ ಫಿಫ್ಟಿ ರುಪೀಸ್ ತಗೊಂತಾರೆ. ನಮ್ಗೆ ಇಲ್ಲಿ ತರ್ಟಿ ಅಲ್ಲಿ ತಗೋಬೇಕಂತ ತರ್ಟಿ ರುಪೀಸ್ಗೆ ಒಂದ್ ಬಂಚ್ ಕೊಡ್ತಾರೆ. ತರ್ಟಿ ಬೀಡ್ಸ್ ತರ್ಟಿ ರುಪೀಸ್ ಅಂದ್ರೆ ಒಂದ್ ಬಂಚ್ ನಮ್ಗೆ ಏನಿಲ್ಲ ಅಂದ್ರೆ ಒಂದು ಟೆನ್ ಟೆನ್ ಫಿಫ್ಟೀನ್ ಲೇಯರ್ಸ್ ಆದ್ರೂ ಇದು ಇರುತ್ತೆ. ಟೆನ್ ಟ್ವೆಲ್ ಲೇಯರ್ಸ್ ಅಂತೂ ಏನು ಇದಿಲ್ಲ, ಆರಾಮಾಗಿ ತಗೋಬಹುದು. ಹಾಗಾಗಿ ನಾವು ಮಾರ್ಕೆಟ್ ಏನ್ ಐಟಮ್ಸ್ ತಗೋಬೇಕಂದ್ರೆ ಹೋಲ್ಸೇಲ್ ಐಟಮ್ ಹೋಗಿ ಮಾ ನಮ್ ಜಾಸ್ತಿ ಏನು ವರ್ಕ್ ಮಾಡ್ತೀವಿ ಅದಕ್ಕೆ ಆಗುವಂತ ಐಟಮ್ಸ್ ಎಲ್ಲ ನಾವು ಹೋಲ್ಸೇಲ್ ಅಲ್ಲಿ ತಗೊಂಡ್ರೇನೆ ಒಳ್ಳೇದು. ರಿಟೇಲ್ ಅಲ್ಲಿ
ಹ್ಮ್.
ಜರಿ ಥ್ರೆಡ್ ತಗೊಂಬಂದಿದ್ದೀನಿ. ಇದು ಸಿಲ್ವರ್ ಸಿಲ್ವರ್ ಕಲರ್ ಜರಿ ಥ್ರೆಡ್. ಈ ari work ಹಾಕೋದಕ್ಕೆ ಎಲ್ಲ ಇದು ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಆರಿ ವರ್ಕ್ಗೋಸ್ಕರ ಅಂತಾನೆ ತಗೊಂಬಂದಿರೋದು ನಾನು. ಮಿಷಿನ್ ಎಂಬ್ರಾಯ್ಡಿಗೆ ನಾನು ಆಲ್ರೆಡಿ ಬೇರೆದು ಕಿರಣ್ ಜರಿ ತಗೊಂಡ್ ಬಂದಿದ್ದೀನಿ. ಅದು ನನ್ನ ಹತ್ರ ಇರೋದ್ ಬಿಟ್ಟು ಬೇರೆ ಇದು ಇದು ಅಷ್ಟೇ ನಾನು ಕುಚ್ಚು ಕಟ್ಟಕ್ಕೆ ಅಂತ ಬಳಸುವಂತ ಥ್ರೆಡ್ ಇದು ಸಿಲ್ವರ್ ಗೋಲ್ ಗೋಲ್ಡ್ ಕಲರ್. ಇದು ವೈರ್ ಇದೆ, ವೈರ್ ಇರೋದ್ರಿಂದ ಶೈನಿಂಗ್ ಚೆನ್ನಾಗಿರುತ್ತೆ. ಈ ವೈರ್ಲೆಸ್ ಇರೋದು ತಗೊಂಡ್ರೆ ಸ್ವಲ್ಪ ಡಲ್ ಆಗಿರುತ್ತೆ. ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ನೋಡಿ. ಈ ವೈರ್ ಇರೋದು ಜರಿ ಥ್ರೆಡ್ ತಗೊಂಡಾಗ ಅದು ತುಂಬಾ ಶೈನಿಂಗ್ ಆಗಿ ari work ಹಾಕ್ಬೇಕಾದ್ರೂ ಅಷ್ಟೇ, ಇದ್ ಮಾಡ್ಬೇಕಾದ್ರೆ ಕುಚ್ಚು ಕಟ್ಬೇಕಾದ್ರೂ ತುಂಬಾ ಶೈನಿಂಗ್ ಆಗಿ ಕಾಣಿಸುತ್ತೆ. ಕೆಲವೊಂದು ಈ ತರ ಇದ್ರಲ್ಲಿ ನೋಡ್ರಿ ವೈರ್ ಇಲ್ಲ, ವೈರ್ ಇಲ್ದ್ರೆ ಇದ್ರಲ್ಲಿ ಥ್ರೆಡ್ ಇರೋದ್ರಿಂದ ಇದಷ್ಟು ಶೈನಿಂಗ್ ಆಗಿರೋದಿಲ್ಲ. ನಾನು ಆದ್ರೂ ಇದು ಇದ್ರಲ್ಲಿ ನಮ್ಗೆ ವೈರ್ ಇರೋದು ಸಿಕ್ಕಿಲ್ಲ, ಹಾಗಾಗಿ ನಾನು ಮಾಮೂಲಿ ಒಂದ್ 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 ಮಾತ್ರ ತಗೊಂಡ್ ಬಂದಿದ್ದೀನಿ, ಒಂದ್ ರಿಂಗ್ ಮಾತ್ರ ತಗೊಂಡ್ ಬಂದಿದ್ದೀನಿ. ಇದು ಕುಚ್ಚು ಕಟ್ಟಕ್ಕೆ ನನ್ಗೆ ಜಾಸ್ತಿ ಬರ್ತಾ ಇರುತ್ತೆ, ಪದೇ ಪದೇ ಇಲ್ಲಿ ಹೊರಗಡೆ ಓಡಾಡಕ್ ಆಗೋದಿಲ್ಲ ಅಂತ ನಾನು ಒಂದು ಒಂದೇ ಸರಿ ಹೋಲ್ಸೇಲ್ ಅಲ್ಲಿ ಪ್ಯಾಕೆಟ್ ತಗೊಂಡ್ ಬಂದ್ಬಿಟ್ಟಿದ್ದೀನಿ. ನೆಕ್ಸ್ಟ್ ನಾನು ನೋಡಿ ಕಿರಣ್ ಜರಿ ಮಿಷಿನ್ ಎಂಬ್ರಾಯ್ಡಿಗೋಸ್ಕರ ಕಿರಣ್ ಜರಿ ತಗೊಂಡಿದ್ದೀನಿ. ಈ ಕಾಪರ್ ಕಲರು ಮಿಷಿನ್ ಎಂಬ್ರಾಯ್ಡಿಯಲ್ಲಿ ಕಾಪರ್ ಜಾಸ್ತಿ ಯೂಸ್ ಆಗುತ್ತೆ. ಗೋಲ್ಡು, ಸಿಲ್ವರ್ ಸಿಲ್ವರು ಸಿಲ್ವರ್ ನಾನು ಆಲ್ರೆಡಿ ಯೂಸ್ ಮಾಡ್ತೀನಿ. ಇದು ಸಹ ಮಿಷಿನ್ ಎಂಬ್ರಾಯ್ಡಿಗೆ ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್. ಮಿಷಿನ್ಗೆ ಎಂಬ್ರಾಯ್ಡಿಗೆ ನಾವು ಕೆಳಗಡೆ ಇಟ್ಬಿಟ್ಟು ಮೇಲೆ ಬರೋ ಥರ ನೀಟಾಗಿ ಹೊರಗಡೆ ಬರೋ ಥರ ಸೆಟ್ ಮಾಡಿ ಇಟ್ಕೊಂಡು ಇದನ್ನು ಯೂಸ್ ಮಾಡ್ಬೋದು. ಕಿರಣ್ ಜರಿ ನೀವು ಆ ಥರನೇ ಯೂಸ್ ಮಾಡ್ತೀನಿ. ಇದು ಕಟ್ಟಾಗಲ್ಲ, ನೀಟಾಗಿ ಶೈನಿಂಗ್ ಆಗಿ ಚೆನ್ನಾಗಿರುತ್ತೆ. ಹಾಗಾಗಿ ಇದು ತಗೊಂಡ್ಬಂದು ಈ ನಮ್ಗೆ ಇಲ್ಲಿ ರಿಟೇಲ್ ಆಗಿ ತಗೊಂಡ್ರೆ ಫಿಫ್ಟಿ ರುಪೀಸ್ ಒಂದು ಇದು ಹೇಳ್ತಾರೆ, ಮಾರ್ಕೆಟಲ್ಲಿ ತಗೊಂಡ್ರೆ ನಮ್ಗೆ ತರ್ಟಿ ರುಪೀಸ್ಗೆಲ್ಲ ಸಿಗುತ್ತೆ. ಹಾಗಾಗಿ ನಾನು ಎರಡು ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟು ನಾನು ಜ ಡೋರಿ ಪೈಪಿಂಗ್ ತಗೊಂಡ್ಬಂದಿದ್ದೀನಿ. ಈ ಡೋರಿ ಥ್ರೆಡ್ ನಾನು ಏನಕ್ಕೆ ಅಂದ್ರೆ ಪ್ರತಿ ಕೆಲವೊಂದು ಬ್ಲೌಸ್ಗಳಲ್ಲಿ ಪೈಪಿಂಗ್ ಮಾಡೋಕ್ಕಾಗ ಇದು ಡೋರಿ ಮಾಡೋಕ್ಕಾಗಲ್ಲ, ಅವು ಬಾರ್ಡರ್ಸ್ ಇದ್ದರೆ ಇದಾಗಿದ್ದಾಗ ತುಂಬಾನೇ ಪ್ರಾಬ್ಲಮ್ ಕೊಡುತ್ತೆ. ಹಾಗಾಗಿ ಅಂತ ಗೋಲ್ಡ್ ಬ್ಲೌಸ್ಗಳಿಗೆಲ್ಲ ನಾನು ಈ ಥರ ಗೋಲ್ಡ್ ಕಲರ್ದು ಜರಿ ಥ್ರೆಡ್ ಇದು ಪೈಪಿಂಗ್ ಥ್ರೆಡಲ್ಲೇ ನಾನು ಪೈಪಿಂಗ್ ಮಾಡಿ ಇದು ಡೋರಿ ಮಾಡಿ ಕೊಡ್ತೀನಿ. ಇದು ನನಗೆ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಮಾ ಹೋಲ್ಸೇಲ್ ಮಾರ್ಕೆಟಲ್ಲದೆ ಸಿಕ್ಸ್ಟಿ ರುಪೀಸ್ಗೆಲ್ಲ ಸಿಗುತ್ತೆ. ಇದರದ ನಾವು ಹೋಲ್ಸೇಲಲ್ಲಿ ತೊಗೊಳೋದೇ ಬೆಟರು. ನೆಕ್ಸ್ಟ್ ನಾನು ಪರ್ಲ್ ಬೀಡ್ಸ್ ತೊಗೊಂಬಂದಿದ್ದೀನಿ. ಈ ಪರ್ಲ್ ಬೀಡ್ಸ್ ನಾವು ಆರಿ ವರ್ಕ್ಗೆ ಅಂತ ಯೂಸ್ ಮಾಡೋದು ಮೆಟೀರಿಯಲ್ಸ್. ಆಮೇಲೆ ಶುಗರ್ ಬೀಡ್ಸ್ ತಗೊಂಡು, ನಾನು ಶುಗರ್ ಬೀಡ್ಸ್ ನನ್ನ ಹತ್ರ ಆಲ್ರೆಡಿ ಇತ್ತು, ಹಾಗಾಗಿ ಹಾಫ್ ಮಾತ್ರ ತಗೊಂಡ್ ಬಂದಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕಲರ್ಸು ನಾನು ಲಾಸ್ಟ್ ಟೈಮ್ ತಗೊಂಡ್ಬಂದಾಗ ಇರೋದನ್ನೇ ಇತ್ತು. ಹಾಗಾಗಿ ಈಗ ಸ್ವಲ್ಪ ಯಾವ್ದು ಖಾಲಿ ಆಗಿದೆ ಈ ಸೀಸನ್ ಅಲ್ಲಿ ಯಾವ್ದು ಖಾಲಿ ಆಯ್ತು ಆ ಐಟಮ್ಸ್ ಮಾತ್ರ ನಾನು ತಗೊಂಡ್ ಬಂದಿದ್ದೀನಿ. ಈ ಪರ್ಲ್ಸು ಕೆಲವೊಬ್ರು ಕೇಳ್ತಾರೆ, ಆಗ ಇವು ಅಷ್ಟು ಬಳಕೆ ಬರಲ್ಲ, ಬೇಗ ಕಲರ್ ಶೇಡ್ ಆಗ್ಬಿಡುತ್ತೆ. ಹಾಗಾಗಿ ಇದು ನಮ್ಗೆ ಅಷ್ಟು ಯೂಸ್ ಆಗಲ್ಲ. ಹ್ಮ್ ಯಾವ್ದಕ್ಕಿರ್ಲಿ ಅಂತ ನಾನು ಒನ್ ಟ್ವೆಂಟಿ ಗ್ರಾಮ್ಸ್ ಅಷ್ಟು ಮಾತ್ರ ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ನಾನು ಇದು ನೋಡ್ರಿ, ಇದು ಪೀಸೋ ಬ್ರ್ಯಾಂಡ್ ಅಂತಂದ್ರೆ ಚೆನ್ನಾಗಿರುತ್ತೆ. ಇದು ಪರ್ವೀನ್ ಬ್ರ್ಯಾಂಡು, ಇದು ಪರವಾಗಿಲ್ಲ. ಕೆಲವೊಂದ್ ಸ್ವಲ್ಪ ಶುಗರ್ ಬೀಡ್ಸ್ ಸ್ವಲ್ಪ ಲಾಸ್ ಆಗುತ್ತೆ, ಆದ್ರೂನು ಇರೋ ಚೆನ್ನಾಗಿರೋದ್ರಲ್ಲಿ ಇದು ಬೆಟರ್ ಅಂತ ತಗೊಂಡ್ ಬಂದಿದ್ದೀನಿ ಮಾರ್ಕೆಟ್ ಅಲ್ಲಿ. ಆಮೇಲೆ ನೆಕ್ಸ್ಟ್ ಮಿರರ್ ತಗೊಂಡ್ ಬಂದಿದ್ದೀನಿ ನಾನು. ನೋಡಿ, ಇದು ತುಂಬಾ ಸಣ್ಣ ಸೈಜ್ ಮಿರರ್, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೇಕು ಸಣ್ಣ ಸೈಜ್ ಮಿರರ್. ಇದು ಸ್ವಲ್ಪ ದೊಡ್ಡ ಸೈಜ್. ಈ ಮಿರರ್ ಯೂಸ್ ಮಾಡ್ಕೊಂಡು ನಾನು ಯಾವ ತರ ವರ್ಕ್ ಮಾಡ್ತೀನಿ. ಇವಾಗ ಒರಿಜಿನಲ್ ಮಿರರ್ ಹಾಕಿದಾಗ ನಾವು ವಾಷಬಲ್ ಎಲ್ಲ ಮಾಡಿದಾಗ ಮಿರರ್ ಎಲ್ಲ ಡ್ಯಾಮೇಜ್ ಆಗುತ್ತೆ. ಸ್ವಲ್ಪ ಏನನ್ನ ಅಲ್ಲ ನಾವು ಹಾಕಿರೋ ವರ್ಕ್ ಏನ ಪಕ್ಕ ಹೋದಾಗ ಕೈ ಇದೆಲ್ಲ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ. ಹಾಗಾಗಿ ವರ್ಕ್ಗೆಲ್ಲ, ಆರಿ ವರ್ಕ್ಗೆಲ್ಲ ನಾನು ಈ ಮಿರರ್ ಯೂಸ್ ಮಾಡ್ತೀನಿ. ಅದರಲ್ಲಿ ಎರಡು ಸೈಜ್ ಸ್ವಲ್ಪ ಶಾಂಪಲ್ ನಂತರ ಜಾಸ್ತಿ ಇದಾವೆ ಆಲ್ರೆಡಿ. ಹಾಗಾಗಿ ನಾನು ಲಾಸ್ ಯಾಕೆ ಬೇಡ ಅಂತ ಸ್ವಲ್ಪ ಮಾತ್ರ ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ಹಾಫ್ ಪರ್ಲ್ ತಗೊಂಡ್ ಬಂದಿದ್ದೀನಿ. ಹಾಫ್ ಪರ್ಲ್ ವೈಟ್ದು ಹಾಫ್ದು ಯಾವ್ದೋ ಒಂದು ಬ್ಲೌಸ್ಗೆ ಕೇಳಿದ್ರು, ಅದರಿಂದ ತಗೊಂಡ್ ಬಂದಿದ್ದೀನಿ. ನಿಮ್ಗೂ ನಾನು ಯಾವ ತರ ವರ್ಕ್ ಮಾಡ್ತಿದ್ದೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ನೆಕ್ಸ್ಟ್ ನಾವು ಕಟ್ ವರ್ಕ್ ಮಾಡ್ಬೇಕು ಅಂತಂದಾಗೆಲ್ಲ ನಮ್ಗೆ ಕಟ್ ವರ್ಕ್ ವರ್ಕ್ಗೆಲ್ಲ ನಮ್ಗೆ ಕಟ್ ದಾನನೇ ಬೆಟರು. ಹಾಗಾಗಿ ನಾನು ಸಿಲ್ವರ್ ಕಲರ್ ಕಟ್ ದಾನ ತಗೊಂಡ್ ಬಂದಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಗೋಲ್ಡ್ ಕಲರ್ ನನ್ನ ಹತ್ರ ಆಲ್ರೆಡಿ ಇದೆ, ಹಾಗಾಗಿ ಗೋಲ್ಡ್ ಕಲರ್ ತಗೊಂಡ್ ಬಂದಿಲ್ಲ. ಸಿಲ್ವರ್ ಕಲರ್ದು ಕಟ್ಟದಾನ ಒಂದು ಫಿಫ್ಟಿ ಗ್ರಾಮ್ಸ್ ಅಷ್ಟು ತಗೊಂಡ್ ಬಂದಿದ್ದೀನಿ. ಇದು ನೋಡ್ರಿ ಟೂ ಬೀಡ್ಸ್, ಇದೊಂದು ಫಿಫ್ಟಿ ಫಿಫ್ಟಿ ಗ್ರಾಮ್ಸ್ ನಾನು ತಗೊಂಡ್ twenty five twenty five grams fifty grams ತಗೊಂಡ್ ಬಂದಿದ್ದೀನಿ ಎರಡು ಇಂದನು. ಇದು ಸಿಲ್ವರ್ ಸಿಲ್ವರ್ ಕಲರು, ಇದು ಗೋಲ್ಡ್ ಕಲರ್ ಕಟ್ಟದಾನ. ಇದು ಆರಿ ವರ್ಕ್ಗೆ ಯೂಸ್ ಮಾಡೋಂಥದ್ದು. ನೆಕ್ಸ್ಟ್ ಕ್ಲಿಪ್ ಸ್ಟೋನ್ ತಗೊಂಡ್ ಬಂದಿದ್ದೀವಿ ಒಂದು ಪ್ಯಾಕೆಟ್. ಇದು ಸ್ಟಾರ್ ಸ್ಟಾರ್ದು, ಇದು ಡ್ರೆಸ್ಗೆ ಬೋಟ್ ನೆಕ್ ಬ್ಲೌಸ್ಗಳಿಗೆಲ್ಲ ಸ್ಟಿಕ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದೊಂದು ಪ್ಯಾಕೆಟ್, ಇದಕ್ಕೆಂದ್ರೆ ಇದು ಬರೀ ಗಮ್ಮಲ್ಲೇ ಇದು, ಯಾಕೆಂದ್ರೆ ಸ್ಟಿಚಬಲ್ ಅಲ್ಲ ಇದು, ಬರೀ ಗಮ್ಮಲ್ಲಿ ಅಂಟಿಸೋದ್ರಿಂದ ಇವು ಲೈಫ್ ಜಾಸ್ತಿ ಬರೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ತಗೊಂಡ್ ಬಂದಿಲ್ಲ, ಸ್ವಲ್ಪ ಒಂದು ಪ್ಯಾಕೆಟ್ ಅಷ್ಟು ಮಾತ್ರ ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ಕಾಟನ್ದು ನೋಡ್ರಿ ನಿಡಲ್ ತಗೊಂಡ್ಬಂದಿದ್ದೀನಿ, ಸಣ್ಣದು ಎಮ್ಮಿಂಗ್ಗೆ ಬೇಕಾಗುತ್ತೆ ಅಂತ ನಿಡಲ್ ತಗೊಂಡ್ಬಂದಿದ್ದೀನಿ. ಈಗ ಹುಕ್ಸ್ಗಳು ನನ್ನ ಹತ್ರ ಆಲ್ರೆಡಿ ಇದೆ. ಇದು ಹುಕ್ಸ್ ಅಲ್ಲಿ ಯೂಸ್ ಮಾಡುವಂತ I I items ಇದು ನಮ್ಗೆ ಕಾಣಿಸ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಈಗ ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದು ಬ್ಲೌಸ್ಗೆ ನಾವು I I thread ಅಲ್ಲಿ ಮಾಡ್ತೀವಲ್ಲ, ಅದೇ ತರನೇ ಇದು ರೆಡಿಮೇಡ್ ಅಲ್ಲಿ ಇದ್ರಲ್ಲೇ ಸಿಗುತ್ತೆ. ಇದು ನಮ್ಗೆ ಬಂಡಲಲ್ಲೂ ಸಿಗುತ್ತೆ, ಬಂಡಲ್ ಆಲ್ರೆಡಿ ರೆಡಿ ಆಗಿರೋದೇ ಸಿಗುತ್ತೆ, ಬ್ಲ್ಯಾಕ್ ಕಲರ್ ಕಲರ್ಸ್ ಅಲ್ಲೆಲ್ಲ ಸಿಗುತ್ತೆ. ನಾನು ಆ ಸಿಂಗಲ್ ಪೀಸೇ ತಗೊಂಡು ಇದನ್ನು ನಾನು ವಿಡಿಯೋದಲ್ಲಿ ಒಂದ್ಸರಿ ಯಾವ ತರ ನಾನು ರೆಡಿ ಮಾಡ್ಕೊಂತೀನಿ, ಐ ಮತ್ತೆ ಹುಕ್ ಬಟನ್ ಯಾವ ತರ ರೆಡಿ ಮಾಡ್ಕೊಂತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಯಾವ ತರ ಮಾಡ್ಕೊಳೋದು ಅಂತ. ನೆಕ್ಸ್ಟ್ ನಾನು ಕಾಟನ್ ಥ್ರೆಡ್ ತಗೊಂಬಂದಿದ್ದೀನಿ. ಈ ಥ್ರೆಡ್ ನಮ್ಗೆ ಮಾರ್ಕೆಟ್ ಅಲ್ಲಿ ಹೋಲ್ಸೇಲ್ ಸಿಂಗಲ್ ಅಲ್ಲಿ ತಗೋಬೇಕಂದ್ರೆ ಫಿಫ್ಟೀನ್ ಟು ಸಿಕ್ಸ್ಟೀನ್ ರುಪೀಸ್ ಬೀಳುತ್ತೆ. ಹೋಲ್ಸೇಲ್ ಅಲ್ಲಿ ತಗೊಂಡಾಗ ನಮ್ಗೆ ಹದಿಮೂರು ರೂಪಾಯಿ ಬೀಳುತ್ತೆ, ಹದಿಮೂರಿಂದ ಹನ್ನೆರಡು ರೂಪಾಯಿ ಬೀಳುತ್ತೆ. ನಾವು ಜಾಸ್ತಿ ಎಷ್ಟು ಐಟಮ್ ಜಾಸ್ತಿ ತಗೊಂತೀವೋ ಅಷ್ಟು ರೇಟ್ ಕಮ್ಮಿ. ನಾವು ಕಮ್ಮಿ ಎಷ್ಟು ಲಿಮಿಟ್ ಅಲ್ಲಿ ತಗೊಂತೀವೋ ಆ ರೇಟ್ ಅಷ್ಟು ಜಾಸ್ತಿ ಇರುತ್ತೆ. ಹಾಗಾಗಿ ನಮ್ಗೆ ನಾನು ನೋಡ್ರಿ ಎಷ್ಟು ನನ್ನ ಹತ್ರ ಇಲ್ದಿರೋ ಕಲರ್ಸ್ ಮಾತ್ರ ತಗೊಂಡ್ ಬಂದಿದ್ದೀನಿ.
ನೆಕ್ಸ್ಟ್ ನನಗೆ ಜಾಸ್ತಿ ಯೂಸ್ ಆಗೋಂಥದ್ದು ಸಿಲ್ಕ್ ಥ್ರೆಡ್. ನೋಡ್ರಿ, ನಾನು ಸಿಲ್ಕ್ ಥ್ರೆಡ್ ತುಂಬಾ ಜಾಸ್ತಿನೇ ತಗೊಂಡ್ ಬಂದಿದ್ದೀನಿ. ಯಾವ ಈಗ ನಾನು ರೀಸೆಂಟ್ ಆಗಿ ಮಾಡ್ಬೇಕಾಗಿರೋ ಬ್ಲೌಸ್ಗಳಿಗೆ ಆಗುವಂಥ ಸಿಲ್ಕ್ ಥ್ರೆಡ್ಗಳನ್ನೆಲ್ಲ ತಗೊಂಡ್ ಬಂದಿದ್ದೀನಿ. ಒಂದ್ ನಾಲ್ಕೈದು ಬ್ರ್ಯಾಂಡಸ್ ಮಾತ್ರ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ರಾಯಲ್, ಗೋಗಿ, ಆಮೇಲೆ ಇದು ಮ್ಯಾಜಿಕ್, ಇವೆಲ್ಲ ನಮ್ಗೆ ಚೆನ್ನಾಗಿ ವರ್ಕ್ ಆಗುತ್ತೆ. ಆಮೇಲೆ ಚಾಂದ್ ತಾರ ಅಂತ ಈ ಬ್ರ್ಯಾಂಡು ಅಷ್ಟೇ, ಇದು ಅಷ್ಟೇ ಕಟ್ಟಾಗಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಎಂಬ್ರಾಯ್ಡಿಂಗ್ ಯಾವ್ದು ಸೂಟ್ ಆಗುತ್ತೆ ಅದನ್ನೇ ನಾವು ತಗೊಂಡ್ಬರ್ಬೇಕು. ಇದು ನಮ್ಗೆ ಸಿಂಗಲ್ ಆಗಿ ತಗೊಂಡ್ರೆ ಟ್ವೆಂಟಿ ಫೈವ್ ರುಪೀಸು ಕಮ್ಮಿಗೆ ಬೀಳ ಕೊಡೋದಿಲ್ಲ, ಟ್ವೆಂಟಿ ಫೈವ್ ರುಪೀಸ್ ಕಂಪ್ಲೀಟ್ ಕೊಟ್ಬಿಡ್ಬೇಕು. ನಾವಿಲ್ಲಿ ಹೋಲ್ಸೇಲ್ ಆಗಿ ತಗೊಂಡ್ರೆ ಟ್ವೆಂಟಿ ರುಪೀಸ್, ಫಿಫ್ಟೀನ್ ರುಪೀಸ್ ಆ ಥರ ಬೀಳುತ್ತೆ. ಮಾರ್ಕೆಟಲ್ಲಿ ಇನ್ನ ನಾವು ಒಂದೇ ಕಲರ್ಸ್ ಅಂದ್ರೆ ಮಾರ್ಕೆಟಲ್ಲಿ ತಗೋಬೇಕಂದ್ರೆ ಒಂದ್ ಬಾಕ್ಸ್ ಒಂದ್ ಕಲರ್ಸ್ ಅಂತ ಫಿಕ್ಸ್ ಮಾಡಿರ್ತಾರೆ. ನಮ್ಗೆ ಒಂದೇ ಕಲರ್ಸ್ ಒಂದೊಂದು ಬಾಕ್ಸ್ ತಗೊಂಡು ನಾವೇನು ಅಂಗಡಿಯಲ್ಲಿ ಏನ್ ಮಾಡಲ್ಲ, ನಾವು ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಎಲ್ಲ ಕಲರ್ಸ್ ಚೂಸ್ ಮಾಡಿನೇ ತಗೊಂಡ್ ಬಂದಿರೋದು. ಹಾಗಾಗಿ ನನ್ಗೆ ಒಂದು ಕ ಕೋನ್ ಬಂದು ಹದಿನೈದರಿಂದ ಹದಿನೈದು ರೂಪಾಯಿ ಬಿದ್ದಿದೆ. ನೆಕ್ಸ್ಟ್ ನಾನು ಜರಿ ಪೈಪಿಂಗ್ ಥ್ರೆಡ್ ಮಾಡ್ಕೊ ಪೈಪಿಂಗ್ ಜರಿ ಥ್ರೆಡ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಜ ಗೋಲ್ಡ್ ಜರಿ ಕಲರ್ ತೊಗೊಂಡ್ ಬಂದಿದ್ದೀನಿ. ಇದು ಒಂದು ಮೀಟರ್ ತೊಗೊಂಡ್ಬಂದು ನನ್ನ ಹತ್ರ ಬೇರೆ ಕಲರ್ಸ್ ಎಲ್ಲ ಆಲ್ರೆಡಿ ಇರೋದು ಇನ್ನ ಇದೆ ಸ್ಟಾಕ್, ಅದೆಲ್ಲ ಮುಗಿದ್ಮೇಲೆ ತೊಗೊಳೋಣ. ಇದು ತುಂಬಾ ಸರಿ ಖಾಲಿ ಆಗೋಗಿತ್ತು ಅಂತ ನಾನು ಇದು ಒಂದು ಮೀಟರ್ ತೊಗೊಂಡ್ ಬಂದಿದ್ದೀನಿ. ಇದು ಒನ್ ಪರ್ ಮೀಟರು ಬಂದು ಒನ್ ಟ್ವೆಂಟಿ ರುಪೀಸು. ನಮಗೆ ಮಾ ಹೋಲ್ಸೇಲಲ್ಲಿ ಅಲ್ಲಿ ಹೋಗಿ ತೊಗೊಂಡ್ರೆ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ. ನೆಕ್ಸ್ಟು ನಾನು ಇದು ಹೇಳಲೇಬೇಕು, ಇದು ಕ್ಯಾನ್ವರ್ಸು, ಇದು ಪೇಪರ್ ಕ್ಯಾನ್ವರ್ಸು. ಇದು ಇದರಲ್ಲಿ ಕ್ಯಾನ್ವರ್ಸ್ ಅಲ್ಲೇ ಇದು ಎಲ್ಲಾನು ಈ ಮೂರೂ ಪೇಪರ್ ಕ್ಯಾನ್ವರ್ಸ್ ಅಂತಾನೆ ಹೇಳೋದು, ಆದ್ರೆ ಮೂರೂ ಡಿಫ್ರೆಂಟ್ ಇದೆ. ಇದು ನೋಡಿ ಈ ತರ ಇರೋ ಕ್ಯಾನ್ವರ್ಸು, ಇದು ಪೇಪರ್ ತರ ಇರುತ್ತೆ, ಎರಡು ಕಡೆನೂ ಪೇಪರ್ ಗಮ್, ವಿತೌಟ್ ಗಮ್, ಇದು ಎರಡು ಕಡೆನೂ ಗಮ್ ಇರಲ್ಲ. ಇದನ್ನು ನಾನು ಮಿಷಿನ್ ಎಂಬ್ರಾಯ್ಡಿಂಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ನಾನು ಮಿಷಿನ್ ಯಾವ ತರ ಸೆಟ್ ಮಾಡ್ಕೊಂಡು ಅದಕ್ಕೆ ಏನು ಐಟಮ್ಸ್ ಬೇಕು ಅಂತ ಹಾಕಿದ್ನಲ್ಲ, ಆ ಐಟಮ್ಸ್ ಅಲ್ಲಿ ಈ ಈ ಪೇಪರ್ ಬಗ್ಗೆ ನಾನು ನಿಮ್ಗೆ ವಿವರಿಸಿದ್ದೆ. ಇದು ಪರ್ ಮೀಟರು ಟೆನ್ ರುಪೀಸ್ ಬೀಳುತ್ತೆ. ಈ ಹೋಲ್ಸೇಲ್ ಅಲ್ಲಿ ತಗೊಂಡ್ರೆ ಇದು ಬೆಟರ್. ಇನ್ನ ಟಾಣಲ್ಲಿ ತಗೊಂಡ್ರೆ ಇನ್ನ ಟಾಣ್ ಟಾಣೆ ತಗೊಂಡ್ರೆ ಇನ್ನ ಇಷ್ಟು, ಯಾಕಂದ್ರೆ ಹೆವಿ ವರ್ಕ್ ಯಾರು ಮಾಡ್ತಾರೆ ಅವ್ರು ತಗೊಂಡ್ರೆ ಟಾಣಲ್ಲಿ ತಗೊಂಡ್ರೆ ತುಂಬಾ ಒಳ್ಳೇದು. ಈ ಸಿಂಗಲ್ ಇದ್ರಲ್ಲಿ ತಗೊಂಡ್ರೆ ನಮ್ಗೆ ಲಾಸೇ ಆಗುತ್ತೆ. ಪರ್ ಮೀಟರ್ ಟೆನ್ ರುಪೀಸು ನಾನು ತಗೊಂಡ್ ಬಂದಿದ್ದೀನಿ, ಒಂದು ಫೈವ್ ಮೀಟರ್ಸ್ ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟು ಇದೊಂದು ಟೆನ್ ಮೀಟರ್ಸ್ ತಗೊಂಡ್ರಿ. ಟೆನ್ ಮೀಟರ್ಸ್ ಇದು ಪೇಪರ್ ಕ್ಯಾ ಇದು ಗಮ್ ಗಮ್ ಕ್ಯಾನ್ವರ್ಸ್ ನೋಡ್ರಿ, ಶೈನಿಂಗ್ ಕಾಣಿಸ್ತಾ ಇದೆ, ಅದಕ್ಕೆ ಉಲ್ಟಾ ಮಡ್ಚಿಟ್ಟಿದ್ದೀನಿ, ಶೈನಿಂಗ್ ಕಾಣಿಸ್ತಾ ಇದೆಯಲ್ಲ. ಇದು ಬ್ಲೌಸ್ಗಳಿಗೆ cut work blouse, cut work neck ಡ್ರೆಸ್ಗಳಿಗೆ, ಆಮೇಲೆ ಇದಕ್ಕೆಲ್ಲ ಯೂಸ್ ಮಾಡೋಂಥದ್ದು ನಾನು ಈ ಈ ಕ್ಯಾನ್ವರ್ಸ್ ಯೂಸ್ ಮಾಡೋದು. ಈ ಕ್ಯಾನ್ವರ್ಸು ಟೆನ್ ಮೀಟರ್ಸ್ ತಗೊಂಡ್ ಬಂದಿದ್ದೀನಿ. ಆಮೇಲೆ ಇನ್ನೊಂದು ನಿಮ್ಗೆ ತೋರಿಸ್ಬೇಕಾಗಿರೋ ಮೇಯ್ನ್ ಅಂದ್ರೆ ಇದು ಮೈಕ್ರೋ ಕ್ಯಾನ್ವರ್ಸ್ ಅಂತ. ಈ ಮೈಕ್ರೋ ಕ್ಯಾನ್ವರ್ಸ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ, ನಾವು ಬ್ಲೌಸ್ಗಳಿಗೆ ಫ್ಯೂಷನ್ ಕ್ಲಾತ್ ಯೂಸ್ ಮಾಡ್ತಾರೆ, ಅಫಿಷಿಯಲ್ ಬೊಟಿಕ್ಗಳಿಗೆಲ್ಲ ಬೊಟಿಕಲ್ಲೆಲ್ಲಾನು ಯೂಸ್ ಮಾಡ್ತಾರೆ. ಅದನ್ನ ಆಡ್ ಮಾಡಿದ್ಮೇಲೆ ಬ್ಲೌಸ್ ಸ್ಟಿಚ್ ಮಾಡೋದು, ಆ ಬ್ಲೌಸ್ ಫಿನಿಶಿಂಗ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿ ಬೊಟಿಕಲ್ಲೇ ಹೊಲಿಸ್ತಾರೆ, ಯಾಕೆಂದ್ರೆ ಅವರು ಆಲ್ರೆಡಿ ಅವ್ರಿಗೆ ಅದಕ್ಕೆ ರೇಟು ಅದಕ್ಕೆ ತಕ್ಕಂಗೆ ಹಾಕ್ತಾರೆ, ಆಡ್ ಮಾಡಿರ್ತಾರೆ. ತೌಸಂಡ್ ತೌಸಂಡ್ ಟೂ ಹಂಡ್ರೆಡ್ ಅಂತ ಒಂದು ಪರ್ ಬ್ಲೌಸ್ಗೆ ಆಡ್ ಮಾಡ್ತಾರೆ. ಯಾಕೆ ಅಷ್ಟು ಕಾಸ್ಟ್ಲಿ ಆಗಿ ತಗೊಂತಾರೆ ಅಂತಂದ್ರೆ ಅವರು ಫ್ಯೂಷನ್ ಕ್ಲಾತ್ ನ ಯೂಸ್ ಮಾಡಿರ್ತಾರೆ. ಯಾಕಂದ್ರೆ ಅದು ಒಂದ್ಸರಿ ಬ್ಲೌಸ್ಗೆ ಸ್ಟಿಕ್ ಮಾಡ್ಬಿಟ್ರೆ ಬ್ಲೌಸ್ ತುಂಬಾ ಸ್ಟಿಪ್ ಆಗ್ಬಿಡುತ್ತೆ. ಆ ಒಂದ್ಸರಿ ಐರನ್ ಮಾಡ್ಬಿಟ್ರೆ ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಸ್ಟಿಚ್ ಮಾಡಿದ್ಮೇಲೆ ಆ ಬ್ಲೌಸ್ ನೋಡಿದ ತಕ್ಷಣ ಅಷ್ಟು ಚೆನ್ನಾಗಿದೆ ಅಂತ ಖುಷಿ ಆಗ್ಬಿಡುತ್ತೆ. ಅದಕ್ಕೆ ಯೂಸ್ ಮಾಡ್ತಾರೆ. ಈಗ ಅದ್ರ ಬದಲು ಸದರಿಯಾಗಿ ಅದು ಕಾಸ್ಟ್ಲಿ, ಫ್ಯೂಷನ್ ಕ್ಲಾತ್ ಕಾಸ್ಟ್ಲಿ. ಅದ್ರ ಬದಲು ಈಗ ನೋಡಿ ಹೊಸದಾಗಿ ಮೈಕ್ರೋ ಪೇಪರ್ ಅಂತ ಬಂದಿದೆ. ಮೈಕ್ರೋ ಇದು ಫ್ಯೂಷನ್ ಟೈಪೇ ವರ್ಕ್ ಮಾಡುತ್ತೆ ನೋಡ್ರಿ. ಇದು ಕೆಳಗಡೆ ಹಿಂದೆಗಡೆ ಡಾಟ್ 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 ಟೈಪು ಕಾಣಿಸ್ತಾ ಇದೆಯಲ್ಲ. Friends, welcome to my channel Varalakshmi creative channel. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಅದೇ ಹೋಲ್ಸೇಲ್ ಇಂದ ನಾನು ಏನೇನ್ ಐಟಮ್ಸ್ ಎಲ್ಲ ನಾನು tailoring ಆಗಿ, ಎಂಬ್ರಾಯ್ಡಿಂಗ್, Ari work ಆಗಿ ಏನೇ ಐಟಮ್ಸ್ ತಂದಿದ್ದೀನಿ ಅಂತ ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂತಾ ಇದ್ದೀನಿ. ಹೋಲ್ಸೇಲ್ ತಗೊಂಬಂದ್ರೆ ಎಷ್ಟು ಐಟಮ್ಸ್ ನನ್ಗೆ ಕಮ್ಮಿಗೆ ರೇಟ್ಗೆ ಸಿಗುತ್ತೆ ಅಂತ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ನೋಡಿ, ನಾನು ಇಲ್ಲಿ ಒಂದ್ ಆರ್ ತಿಂಗಳಿಗೆ ಆಗೋಷ್ಟು ಅಂತ ನಾನು ಅಂದಾಜ್ ಮೇಲೆ ಒಂದು ನೂರು ನೂರ ಇಪ್ಪತ್ತು ಫಾಲ್ಸ್ ತಗೊಂಡ್ ಬಂದಿದ್ದೀನಿ. ಈಗ ಇದು ಫಾಲ್ಸ್ ನಮ್ಗೆ ಹೋಲ್ಸೇಲ್ ಸಿಂಗಲ್ ಆಗಿ ತಗೊಂಡ್ರೆ ಒಂದ್ ಫಾಲ್ಸ್ ಹದಿನೈದು ರೂಪಾಯಿ ಬೀಳುತ್ತೆ. ಹೋಲ್ಸೇಲ್ ಆಗಿ ತಗೊಂಡ್ರೆ ನಮ್ಗೆ ಹದಿಮೂರಿಂದ ಹನ್ನೆರಡು ರೂಪಾಯಿ ಫಾಲ್ಸ್ ರೇಟ್ ಬೀಳುತ್ತೆ. ಹಾಗಾಗಿ ನಾನು ಒಂದೇ ಸರಿ ಈ ತರ ಫಾಲ್ಸ್, ಇಷ್ಟು ಫಾಲ್ಸ್ ಇದ್ರು ಸಹ ನಾನು ಒಂದೊಂದ್ಸರಿ ಹೊರಗಡೆಯಿಂದ ಬೈ ಮಾಡೋದು ತಪ್ಪದೇ ಇಲ್ಲ. ಆ ತರ ವೆರೈಟಿ ವೆರೈಟಿ ಕಲರ್ಸ್ ಇರೋದ್ರಿಂದ ನಾನ್ ನನ್ಗೆ ಯಾವ್ಯಾವ ರೇರ್ ಜಾಸ್ತಿ ಬರೋಂತ ಕಲರ್ಸ್ ಮಾತ್ರ ಚೂಸ್ ಮಾಡಿ ತಗೊಂಡ್ ಬಂದಿದ್ದೀನಿ. ಈಗ ನೋಡಿ ಫಾಲ್ಸ್, ಈ ಫಾಲ್ಸ್ ಆದ್ಮೇಲೆ ನಾನ್ ನೆಕ್ಸ್ಟ್ ಶುಗರ್ ಸ್ಟೋನ್ ಚೈನ್ ತಗೊಂಡ್ ಬಂದಿದ್ದೀನಿ. ಇದು ನಾನು ಫುಲ್ ಬಂಡಲ್ ತಗೊಂಡಿಲ್ಲ, ಬಂಡಲ್ ತೌಸಂಡ್ ರುಪೀಸ್ ಹೇಳಿದ್ರು. ಇದು ಸ್ವಲ್ಪ ಯೂಸ್ ಆಗಿರೋದು, ಹಾಗಾಗಿ ನಾನು ಇದನ್ನ ಫೈವ್ ಹಂಡ್ರೆಡ್ ಕೊಟ್ಟು ತಗೊಂಡ್ ಬಂದಿದ್ದೀನಿ. ನೋಡಿ ಈ ಸ್ಟೋನ್ಸ್ ಏನು ಇದು ಸಣ್ಣದು, ಇದು Ari work ಆಗ್ಲಿ ಮಿಷಿನ್ ಎಂಬ್ರಾಯ್ಡಿಂಗ್ ಆಗ್ಲಿ ಈ ಸ್ಟೋನ್ಸ್ ಬಳಸೋದು. ಹಾಗಾಗಿ ನಾನು ಇದನ್ನೇ ತಗೊಂಡ್ ಬಂದಿದ್ದೀನಿ. ಇದನ್ನು ದಪ್ಪದ್ ಬರುತ್ತೆ, ನಾವು ನೋಡಿ ತಗೋಬೇಕು. ಸಣ್ಣದೇ ಹಾಕಿದ್ರೇನು ವರ್ಕ್ ಎಲ್ಲ ತುಂಬಾ ಚೆನ್ನಾಗಿ ಸೂಪರ್ ಆಗಿ ಕಾಣಿಸೋದು. ದಪ್ಪದ್ ತಗೊಂಡ್ಬಂದ್ರೆ ಅದು ಗ್ಯಾಪ್ ಜಾಸ್ತಿ ಇರೋದ್ರಿಂದ ಚೆನ್ನಾಗಿ ಕಾಣಿಸಲ್ಲ. ಅದೇ ತರ ನಾನು ಇಲ್ಲಿ ಮುತ್ತೊಂದು ತಗೊಂಡ್ ಬಂದಿದ್ದೀನಿ. ಮುತ್ತುದು ಕೆಲವು ಮತ್ತು ಮುತ್ತುಗಳು ಇದನ್ನ ಹಾಕ್ ಹಾಕ್ಸ್ಕೊಳಲ್ಲ ಯಾರನ್ನು ಜಾಸ್ತಿ, ಯಾಕಂದ್ರೆ ಇದು ಮುತ್ತುಗಳು ಉದ್ರೋಗುತ್ತೆ, ಸ್ಟೋನು ಉದ್ರೋಗುತ್ತೆ ಅಂತ ಸ್ವಲ್ಪ ರೇರ್ ಆಗಿ ಹಾಕ್ಸ್ಕೊಂತಾರೆ. ಹಾಗಾಗಿ ನಾನು ಮುತ್ತುದು ಒಂದು ಮೂರ್ ನಾಲ್ಕು ಮೀಟರ್ ಅಷ್ಟು ಮಾತ್ರ ತಗೊಂಡ್ ಬಂದಿದ್ದೀನಿ. ಆಮೇಲೆ ನೋಡ್ರಿ, ನಾನು ಗೋಲ್ಡ್ ಕಲರ್ದು ಇದು ಏನ್ ಅಷ್ಟು ನನ್ಗೆ ಎಫೆಕ್ಟ್ ಆಗಿ ಕಾಣಿಸಿಲ್ಲ, ಆದ್ರೂ ಇರ್ಲಿ ಅಂತ ಒಂದ್ ನಾಲ್ಕು ಮೀಟರ್ ತಗೊಂಡ್. ಇದು ನೋಡ್ರಿ ಫುಲ್ಲು ಕಲರೇ ಅಷ್ಟು ಇದ್ರ ಕಾಣಿಸಲ್ಲ, ಫುಲ್ ಗೋಲ್ಡ್ ಕಲರ್. ನಾಲ್ಕು ಮೀಟರ್ ತಗೊಂಡ್ ಬಂದಿದ್ದೀನಿ. ಇದು ಫುಲ್ ಗೋಲ್ಡ್ ಕಲರ್ ಅಲ್ಲಿ ಇರೋದ್ರಿಂದ ಅಷ್ಟು ಇದ್ರ ಕಾಣಿಸಲ್ಲ. ಸ್ವಲ್ಪ ಬಾಲ್ ಚೈನ್, ಶುಗರ್ ಬೀಡ್ಸ್ ಇಂಥವೇನಾದ್ರು ನಾವು ಮಿಶ್ ಜೊತೆಗೆ ಆಡ್ ಮಾಡಿದಾಗ ಸ್ವಲ್ಪ ಅಷ್ಟು ಲುಕ್ ಆಗಿ ಕಾಣಿಸ್ಬೋದು. ಡಾರ್ಕ್ ಕಲರ್ಸ್ ಬ್ಲೌಸ್ಗಳು ಸಿಕ್ಕಿದಾಗ ಈ ತರ ಇದು ಈ ಕಲರ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೊಂಡಿದೀನಿ. ಹಾಗಾಗಿ ಒಂದ್ ನಾಲ್ಕು ಮೀಟರ್ ವಾರ ತಗೊಂಡ್ಬಂದಿದ್ದೀನಿ. ಈಗ ನಾನು ನೆಕ್ಸ್ಟ್ ಬಾಲ್ ಚೈನ್ ತಗೋ ತೋರ್ಸ್ ತಗೊಂಡ್ಬಂದಿದ್ದೀನಿ. ನೋಡಿ, ನಾನು ಲೂಸೇ ತಗೊಂಡ್ ಬಂದಿದ್ದೀನಿ ಬಾಲ್ ಚೈನು. ಆಲ್ರೆಡಿ ನನ್ನ ಹತ್ರ ಸ್ವಲ್ಪ ಇದೆ, ಹಾಗಾಗಿ ಸ್ವಲ್ಪ ಮಾತ್ರ ಬಾಲ್ ಚೈನ್ ತಗೊಂಡ್ಬಂದಿದ್ದೀನಿ. ಇದ್ರಲ್ಲಿ ನಾನು ಮೂರ್ ಸೈಜ್ ತಗೊಂಡ್ಬಂದಿದ್ದೀನಿ. ನೋಡಿ, ಮೂರ್ ಸೈಜ್ ಇದೆ ಬಾಲ್ ಚೈನು. ಇಲ್ಲಿ ನಿಮ್ಗೆ ಗೊತ್ತಾಗ್ತಾ ಇದೆ ನೋಡಿ, ಇದು ಸಣ್ಣದು, ಇದು ತುಂಬಾ ಸಣ್ಣ ಬಾಲ್ ಚೈನು. ಇದು ಸೆಕೆಂಡು ನೋಡ್ರಿ, ಇದು ಸ್ವಲ್ಪ ಇದು ಜಾಸ್ತಿ ಇದ್ರ ಯೂನಿಕ್ ಆಗಿ ಯೂಸ್ ಮಾಡುವಂತದ್ದು ಬಾಲ್ ಚೈನು. ಇದು ಮಿಷಿನ್ ಎಂಬ್ರಾಯ್ಡಿಗಳಿಗೆ ಮಾತ್ರ ಯೂಸ್ ಮಾಡ್ತೀವಿ. ಆರಿ ವರ್ಕ್ಗಳಿಗೆ ಇದೆಲ್ಲ ಯೂಸ್ ಮಾಡೋದು, ಯಾಕಂದ್ರೆ ಶುಗರ್ ಬೀಡ್ಸ್ ಯೂಸ್ ಮಾಡೋದ್ರಿಂದ ಆರಿ ವರ್ಕ್ಗೆ ಮಾತ್ರ ಯೂಸ್ ಮಾಡೋದಿಲ್ಲ. ನೋಡಿ, ಇದು ಮೂರ್ ತಗೊಂಡ್ ಬಂದಿದ್ದೀನಿ.
ನೆಕ್ಸ್ಟ್ ನಾನು ಸ್ಟೋನ್ಸ್ ಕುಂದನ್ ತಗೊಂಡಿದ್ದೀನಿ, ಸ್ಟೋನ್ಸ್ ತಗೊಂಡಿದ್ದೀನಿ. ಇದು ದೊಡ್ಡ ದೊಡ್ಡದು ಇದಕ್ಕೆ ನಾವು ಬ್ಲೌಸ್ಗಳಿಗೆ ಎಲ್ಲ ನಾವು ಪ್ಯಾಚ್ ಮಾಡ್ಬೇಕಾದ್ರೆ ಬೇಕಾದ್ರೆ ನನ್ಗೆ ಸಿಕ್ಕಿದ ಕಲರ್ಸ್ ಅಲ್ಲಿ ಮಾತ್ರ ತಗೊಂಡ್ ಬಂದಿದ್ದೀನಿ. ರೌಂಡ್ ಆಮೇಲೆ ಡ್ರಾಪ್ ಶೇಪ್ ಅಲ್ಲಿ ತಗೊಂಡ್ ಬಂದಿದ್ದೀನಿ. ಎಷ್ಟು ಸಿಗ್ತಾ ನೋಡು, ಒಂದೊಂದ್ ಪೀಸ್ ದೊಡ್ಡ ಸೈಜ್ ಆದ್ರೆ ಮೂರ್ ರೂಪಾಯಿ ಅದ್ರ ಮೇಲೆನೆ ಹಾಕ್ಬಿಟ್ಟಿದ್ದಾರೆ. ಇವೆಲ್ಲ ದೊಡ್ಡ ದೊಡ್ಡ ಸೈಜ್ ಆಗಿರೋದ್ರಿಂದ ಮೂರ್ ರೂಪಾಯಿ. ಈ ಡ್ರಾಪ್ ಶೇಪ್ ಟೂ ರುಪೀಸ್ ಅಂತ ಹಾಕಿದ್ದಾರೆ. ಹಾಗಾಗಿ ನಾನು ಅದನ್ನ ಯಾವ ತರ ಯಾವ್ಯಾವ ಕಲರ್ಸ್ ಇತ್ತು ಅಲ್ಲಿ ಅವೈಲೇಬಲ್ ಇತ್ತು ಆ ಕಲರ್ಸ್ ಮಾತ್ರ ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ನಾನು ಕಂಬಿ ಸ್ಟಿಕ್ ಕಂಬಿ ತಗೊಂಡ್ ಬಂದಿದ್ದೀನಿ. ಈ ಕಂಬಿ ಏನಕ್ಕೆ ತಂದಿದ್ದೀನಿ ಅಂತಂದ್ರೆ, ನಾವು ನೋಡಿ ಇಲ್ಲಿ ಐಟಮ್ಸ್ ಕಾಣಿಸ್ತಾ ಐತಲ್ಲ, ಬಾಲ್ ಇದು ಗೋಲ್ಡ್ ಕಲರ್ ಅಲ್ಲಿ ಬಾಲ್ ತಗೊಂಡ್ ಬಂದಿದ್ದೀನಿ. ಬೀಡ್ಸ್, ದಪ್ಪ ಬೀಡ್ಸ್ ತಗೊಂಡು, ಯಾಕೆಂದ್ರೆ ಇದು ಹ್ಯಾಂಗಿಂಗ್ ಮಾಡಕ್ಕೆ, ಬ್ಲೌಸ್ಗೆ ಹ್ಯಾಂಗಿಂಗ್ಸ್ ಮಾಡಕ್ಕೆ ಅಂತ ಬಳಸುವಂತದ್ದು ಇದು. ಅದಕ್ಕೆ ಯೂಸ್ ಮಾಡೋ ಕ್ಯಾಪ್ ನಿಮ್ಗೆ ಇಲ್ಲಿ ಕಾಣಿಸ್ತಿದ್ಯಲ್ಲ, ಈ ತರ ಕ್ಯಾಪು. ನಾವು ಬಟ್ಟೆ ನಾವ್ ಯಾವ ಬ್ಲೌಸ್ ಹೊಲಿತೀವಿ ಆ ಬ್ಲೌಸ್ ನಲ್ಲಿ ಇದನ್ನ ಕವರ್ ಮಾಡಿ ಆಮೇಲೆ ಈ ಕಂಬಿಯಲ್ಲಿ ಅದನ್ನ ನಾವು ಲಾಕ್ ಮಾಡಿ ಈ ತರ ಕ್ಯಾಪ್ಸ್ ಹಾಕೋದು. ಆ ತರ ಕ್ಯಾಪ್ಸ್ ಹಾಕಿ ಆಮೇಲೆ ಇದ್ರ ಒಳಗಡೆಯಿಂದ ನಾವು ಪೈಪಿಂಗ್ ಥ್ರೆಡ್ ಹಾಕಿದ್ರೆ ಪೈಪಿಂಗ್ ಇದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಿಂದ ಇದು ಇನ್ನ ಸ್ವಲ್ಪ ಮೇಲೆ ಬರುತ್ತೆ, ಯಾಕಂದ್ರೆ ನಾವು ಬಟ್ಟೆ ಹಾಕಿ ಲಾಕ್ not ಹಾಕೋದ್ರಿಂದ ಇದು ಸ್ವಲ್ಪ ಮೇಲೆ ಬರುತ್ತೆ. ಈ ತರದ್ದು ನೋಡಿ ಒಂದ್ ಸ್ವಲ್ಪ ತಗೊಂಡ್ ಬಂದಿದ್ನಿ. ಇದು ಆ ನೋಡಿ, ಇದು ಎರಡ್ ಸೈಜ್ ಅಲ್ಲಿ ತಗೊಂಡಿದ್ದೀನಿ. ಇದು ಒಂದ್ ಸೈಜು. ಇದು ಬರೇ ಇದ್ ಹಾಕ್ಬಿಟ್ಟು ಇದಕ್ಕೆ ಪರ್ಲು ಅಥವಾ ಗೋಲ್ಡ್ ಲೇಸ್ ಅದು ಏನಾದ್ರು ಸುತ್ತಕ್ಕೆ ಚೆನ್ನಾಗಿರುತ್ತೆ ಅಂತ ತಗೊಂಡ್ ಬಂದಿದ್ದೀನಿ. ಈ ಐಟಮ್ಸ್ ನಮ್ಗೆ ಚೆನ್ನಾಗಿ ಯೂಸ್ ಆಗುತ್ತೆ. ಜಾಸ್ತಿ ಯಾರು ವರ್ಕ್ Ari work ಹಾಕ್ಸ್ಕೊಂತಾರಲ್ಲ ಅವ್ರು ಮಾತ್ರ ಜಾಸ್ತಿ ಯೂಸ್ ಮಾಡೋದು. ನಾರ್ಮಲ್ ಬ್ಲೌಸ್ಗಳಿಗೆ ಯಾರು ಯೂಸ್ ಮಾಡೋದಿಲ್ಲ. ಆಮೇಲೆ ನೆಕ್ಸ್ಟ್ ನಾನು ಹ್ಮ್ ಸ್ಟೋನ್ಸ್ ತಗೊಂಡ್ ಬಂದಿದ್ದೀನಿ. ನೋಡಿ, ಇದು ಮಿಷಿನ್ ಎಂಬ್ರಾಯ್ಡ್ರಿ ಮಾಡಿದಾಗ ಕಂಪಲ್ಸರಿ ವರ್ಕ್ ಮೇಲೆ ಗಮ್ ಹಾಕಿ ನಾವು ಆಡ್ ಮಾಡ್ಬೇಕು ಸ್ಟೋನ್ಸ್. ಹಾಗಾಗಿ ಒಂದ್ ಪ್ಯಾಕೆಟ್ ಸ್ಟೋನ್ಸ್ ತಗೊಂಡ್ ಬಂದಿದ್ದೀನಿ. ಇದು ನನ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು, ನಾನು ಟೂ ಫಿಫ್ಟಿ ಕೊಟ್ಟು ತಗೊಂಡ್ ಬಂದಿದ್ದೀನಿ. ಇದು ಚೆನ್ನಾಗಿದೆ, ಐರನ್ ಸ್ಟೋನ್ಸ್ ಅಲ್ಲ ಇದು, ಸ್ಟಿಕ್ ಸ್ಟೋನ್, ಗಮ್ಮಲ್ಲಿ ಅಂಟಿಸೋಂತ ಸ್ಟೋನು. ಈಗ ನೋಡಿ, ನಾನು ಗಮ್ಮು ಗಮ್ ಬಾಟ್ಲು ಸಹ ತಗೊಂಡ್ ಬಂದಿದ್ದೀನಿ. ಎಷ್ಟು ಸಿಗ್ತವೆ ಒಂದು ಟೆನ್ ಟ್ವೆಲ್ ಬಾಟಲ್ಸ್ ತಗೊಂಡ್ ಬಂದಿದ್ದೀನಿ. ಈ ತರ ಹೋಲ್ಸೇಲ್ ಆಗಿ ತಂದಿಟ್ಕೊಂಡಾಗ ನಮ್ಗೆ ಪ್ರೈಸ್ ಇದಾಗುತ್ತೆ. ಸಿಂಗಲ್ ಆಗಿ ತಗೋಬೇಕಂದ್ರೆ ಒಂದ್ bottle twenty five rupees, twenty five thirty rupees ಹತ್ರ ಬೀಳುತ್ತೆ. ಹೋಲ್ಸೇಲ್ ಆಗಿ ತಗೊಂಡ್ ಬಂದ್ರೆ ನಮ್ಗೆ ಫಿಫ್ಟೀನ್ ರುಪೀಸ್ಗೆಲ್ಲ ಅವೈಲೇಬಲ್ ಇರುತ್ತೆ. ಹಾಗಾಗಿ ನಾನು ಗಮ್ ಬಾಟ್ಲ್ ಕೂಡ ತಗೊಂಡ್ ಬಂದಿದ್ದೀನಿ. ಸ್ಟೋನು ಆಮೇಲೆ ಇದಕ್ಕೆ ವರ್ಕ್ ಇದ್ ಮಾಡೋದಕ್ಕೆ ಮಿಷಿನ್ ಎಂಬ್ರಾಯ್ಡಿಯಲ್ಲಿ ವರ್ಕ್ ಮಾಡೋದಕ್ಕೆ ಅಂತ ನಾನು ಚುಮ್ಕಿದು ಲೇಸ್ ತಗೊಂಡ್ ಬಂದಿದ್ದೀನಿ. ಈ ಡ್ರೆಸ್ಗಳಿಗೆ, ಮಕ್ಕಳದು ಬಟ್ಟೆಗಳಿಗೆಲ್ಲ ಇದನ್ನ ಯೂಸ್ ಮಾಡಿದ್ರೆ ಡ್ರೆಸ್ಗಳಿಗೆಲ್ಲ ಹಾಕಿದ್ರೆ ಬಾರ್ಡರ್ ಬಾರ್ಡರ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಇದನ್ನ ನಾನು ಒಂದು ಒಂದು ನೈನ್ ಮೀಟರ್ಸ್ ತಗೊಂಡ್ ಬಂದಿದ್ದೀನಿ. ಗೋಲ್ಡ್ ಕಲರ್ ಅಲ್ಲಿ ಆದ್ರೆ ಎಲ್ಲದಕ್ಕೂ ಅವೈಲಬಲ್ ಸೂಟ್ ಆಗುತ್ತೆ, ಅದು ಗೋಲ್ಡ್ ಕಲರ್ ಅಲ್ಲಿ ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ನಾನೊಂದು pearl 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 bead needle ತಗೊಂಡ್ ಬಂದಿದ್ದೀನಿ, ಸೂಜಿ, ಗುಂಡು ಸೂಜಿಗಳು.
ಬ್ಲೌಸ್ ಮಿಷಿನ್ ವರ್ಕ್ ಮಾಡ್ಬೇಕಾದ್ರೆ ತುಂಬಾನೇ ಕಳ್ದೋಗ್ತಾ ಇರುತ್ತೆ, ಹಾಳಾಗ್ತಾ ಇರುತ್ತೆ. ನೆಕ್ಸ್ಟ್ ನಾನು ari work ಕುಚ್ಚ ಹಾಕೋದಕ್ಕೆ ಅಂತ ಕ್ರೋಶಗಳು ತಗೊಂಡ್ ಬಂದಿದ್ದೀನಿ. ಈ ಕ್ರೋಶಗಳಲ್ಲಿ ನಂಬರ್ ಟೆನ್, ಆಮೇಲೆ ನಂಬರ್ ಒನ್ ತಗೊಂಡ್ ಬಂದಿದ್ದೀನಿ. Zero zero one point seventy five, ಇದು ಸ್ವಲ್ಪ ದಪ್ಪ ಇರೋಂಥದ್ದು. ಇದ್ಯಾಕೆ ತಗೊಂಡ್ ಬಂದಿದ್ದೀನಿ ಅಂತಂದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಒಂದ್ ಮಿರರ್ಗೆ ನಾವು ರಿಂಗ್ಸ್ ಹೇಗೆ ಮಾಡ್ಕೊಂಡು, ಕಾಟ ಆಂಕರ್ ಥ್ರೆಡ್ ಯೂಸ್ ಮಾಡ್ಕೊಂಡು ರಿಂಗ್ ಹೇಗೆ ಮಾಡ್ಕೊಂಡು ಅದನ್ನ ಮಿರರ್ಗೆ ಹೇ ತರ ಯಾವ ತರ ಸ್ಟಿಕ್ ಮಾಡ್ಬೇಕಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇದು ಸ್ವಲ್ಪ ದೊಡ್ಡ ಪಾಯಿಂಟ್ ಇದ್ರಂತದ್ದು ನೋಡಿ ತಗೊಂಡ್ ಬಂದಿದ್ದೀನಿ. ಈ ತರ ತಂದಿಟ್ಕೊಂಡು ಇದ್ರಲ್ಲಿ ಉಲ್ಲನ್ ಸಹ ಹಾಕ್ಬೋದು. ಸ್ಮೂತ್ ಆಗಿರೋದ್ರಿಂದ ಉಲ್ಲನ್ ಕೂಡ ವರ್ಕ್ ಆಗುತ್ತೆ ಇದು. ನೆಕ್ಸ್ಟ್ ನೋಡಿ, ನಾನು ಹದ್ನಾಲ್ಕನೇ ನಂಬರು ಟೂಲಿಪ್ ನೀಡಲ್ ತಗೊಂಡಿದ್ದೀನಿ, ಕ್ರೋಶ ತಗೊಂಡ್ಬಂದಿದ್ದೀನಿ. ಇದರಿಂದ ನಾವು ari work ಸಹ ಹಾಕ್ಬೋದು ಅಥವಾ ಕ್ರೋಶ ಕೂಡ ಹಾಕ್ಬೋದು. ನಾನು ಕ್ರೋಶದ ಕ್ರೋಶ ಕುಚ್ಚುಗಳಲ್ಲಿ ಹಾಕ್ಬೇಕು ಅಂದ್ರೆ ನಾನು ಇದನ್ನೇ ಯೂಸ್ ಮಾಡೋದು. ಹಾಗಾಗಿ ನಾನು ಇದು ತಗೊಂಡ್ ಬಂದಿದ್ದೀನಿ. ಇದು ಹತ್ತು ಜಾಸ್ತಿ ಯೂಸ್ ಮಾಡ್ತೀನಿ. ಇನ್ ನಾನು ನೋಡಿ ari work ಹಾಕೋದಕ್ಕೆ ಅಂತ ಸಣ್ಣ ಸಣ್ಣ ಪಾಯಿಂಟ್ಸ್ ಇರುವಂತದ್ದು ನೀಡಲ್ಸ್ ಗಳನ್ನ ತಗೊಂಡ್ ಬಂದಿದ್ದೀನಿ. ಇದರಲ್ಲಿ ನಾವು ಚೂಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಒಂದ್ ಒಂದ್ ಪಾಯಿಂಟ್ ಎಂಬೋಸ್ ಆಗಿ ಬಂದಿರುತ್ತೆ ನೋಡಿ, ಸ್ವಲ್ಪ ದಪ್ಪ ಇರೋಂತ ಪಾಯಿಂಟ್ ನೋಡಿ ನೀವು ತಗೊಳ್ಳಿ. ಈ ಪಾಯಿಂಟ್ ಇಂದ ನಾವು ಇದರಲ್ಲಿ ಸಿಲ್ಕ್ ಥ್ರೆಡ್ ನ ಟೂ ಲೇಯರ್ ಸಿಲ್ಕ್ ಥ್ರೆಡ್ ಸುಲಭವಾಗಿ ತೆಗಿಬೋದು, ಆಯ್ತಾ? ಈಗ ನೋಡಿ, ಇದು ಸಣ್ಣ ಸಣ್ಣ ತುಂಬಾ ಸಣ್ಣಕ್ಕಿರುವಂತದ್ದು ನೋಡ್ರಿ. ಇದರಲ್ಲಿ ಬೀಡ್ಸ್ ಹಾಕ್ಬೋದು, ಬೀಡ್ಸ್ ವರ್ಕ್ ನ ಮಾಡ್ಬೋದು.
ಅಂದ್ರೆ ಇಲ್ಲಿ
ನೋಡಿ, ಇಷ್ಟು ಸಣ್ಣಕ್ಕಿರೋ ಇದ್ರಲ್ಲಿ ನಾವು ಜರ್ದೂಸಿನ ತೆಗಿಬೋದು.
ಇಪ್ಪತ್ತೆಂಟು ಕೆಜಿ.
ಜರ್ದೂಸಿ ಆ ವರ್ಕ್ ಹಾಕೋದಕ್ಕೆ ಇಷ್ಟು ಸಣ್ಣಕ್ಕಿರೋದನ್ನ ತಗೊಂತೀವಿ. ಆಮೇಲೆ ನಾವು ಜರಿ ಥ್ರೆಡ್ ಅಲ್ಲಿ ಚೈನ್ ಸ್ಟಿಚ್ ಹಾಕ್ಬೇಕು ಅಂದ್ರೆ ನೋಡಿ, ನಾವು ಅಲ್ಲಿ ಎಲ್ಲಾನು ಅವರು ari work ನೀಡಲ್ಸ್ ಕೊಡ್ರಿ ಅಂದ್ರೆ ಎಲ್ಲಾನು ಮಿಕ್ಸ್ ಕೊಟ್ಬಿಡ್ತಾರೆ. ಹಾಗಾಗಿ ನಾವು ಅದನ್ನಲ್ಲಿ ನೋಡಿ ಸೂಜ್ ಮಾಡಿ ಯಾವ್ದು ನಮ್ಗೆ ಸೂಟ್ ಆಗುತ್ತೆ ಅನ್ನೋ ದಾರ, ಎರಡೆಳೆ ದಾರ ತೆಗೆಯೋದಕ್ಕೆ ಯಾವ್ದು, ಮೂರೆಳೆ ತೆಗೆಯೋದಕ್ಕೆ ಯಾವ್ದು, ಜರಿ ಥ್ರೆಡ್ಗೆ ಯಾವ್ದು, ಆತರ ನಾವು ನೋಡಿ ತಗೊಂಡ್ಬೇಕಾಗುತ್ತೆ. ನೋಡ್ರಿ, ಇದು ಮೂರೆಳೆ ಜ ಸಿಂಗಲ್ ಸಿಲ್ಕ್ ಥ್ರೆಡ್ ನ ಸುಲಭವಾಗಿ ನಾವು ವರ್ಕ್ ಮಾಡಕ್ಕೆ ಯೂಸ್ ಮಾಡ್ಬೋದು. ನಾನು ಈಗ ಈಗಾಗ್ಲೇ ತೋರಿಸ್ನಲ್ಲ, ಇದರಲ್ಲಿ ಟೂ ಲೇಯರ್ಸ್ ತೆಗಿಬೋದು. ಇದ್ರಲ್ಲಿ ನಾನು ಜರಿ ಥ್ರೆಡ್ ನಲ್ಲಿ ಚೈನ್ ಸ್ಟಿಚ್ ಗೆ ಯೂಸ್ ಮಾಡ್ತೀನಿ. ಇದು ನೋಡ್ರಿ, ಈ ಲೈನ್ ಇದೆಯಲ್ಲ, ಇದ್ರಲ್ಲಿ ನಾನು ಆ ಜರ್ದೂಸಿ ಬೀಡ್ಸ್, ಶುಗರ್ ಬೀಡ್ಸ್ ಈ ತರ ವರ್ಕ್ ಮಾಡಕ್ಕೆ ಬೇಕಾದಂತ ನಾನು ari work ನೀಡಲ್ಸ್ ಕೂಡ ಪರ್ಚೇಸ್ ಮಾಡಿದೀನಿ. ಇಲ್ಲಿ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಪೂರ್ತಿ ಕಾಟನ್ ಲೈನಿಂಗ್ಸ್. ಹೋಲ್ಸೇಲ್ ಅಲ್ಲಿ ತಗೊಳೋದ್ರಿಂದ ನಮ್ಗೆ ಕಾಟನ್ಸ್ ತುಂಬಾ ಚೆನ್ನಾಗಿ ಆ ಕಡಿಮೆ ರೇಟಿಗೆ ಸಿಗುತ್ತೆ. ಹಾಗಾಗಿ ನಾವು ಹೋಲ್ಸೇಲ್ ಅಲ್ಲಿ ತಗೊಳೋದೇ ಒಳ್ಳೇದು. ಈಗ ಅನ್ ಸೀಸನ್ ಆಗಿರೋದ್ರಿಂದ ನಾವು ಬಟ್ಟೆಗಳಿಗೆಲ್ಲ ನಾವು ಬಟ್ಟೆಗಳನ್ನೆಲ್ಲ ನಮ್ಗೆ ಏನು ಐಟಮ್ಸ್ ಬೇಕು ಸೀಸನ್ ಟೈಮ್ಗೆ ಏನೇನ್ ಯೂಸ್ ಆಗುತ್ತೆ ಅದನ್ನೆಲ್ಲ ಈಗ ಅನ್ ಸೀಸನ್ ಟೈಮಲ್ಲೇ ನಾವು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೋಬೇಕಾಗುತ್ತೆ. ಈ ಕಾಟನ್ ಬ್ಲೌಸ್ ಪೀಸು ನಾನು ಯಾವ ಜಾಸ್ತಿ ಐಟಮ್ ಕಂಪಲ್ಸರಿ ಅಂತ ಕಲರ್ಸೇ ಬರುತ್ತೆ ಅಂತ ನಮ್ಗೊಂದು ಐಡಿಯಾ ಇರುತ್ತೆ ಅಂತದ್ದು ಒಂದ್ ನಾಲ್ಕರಿಂದ ಐದ್ ಮೀಟರ್ ತಂದಿಟ್ಕೊಂಡಿದೀನಿ. ಕಮ್ಮಿ ಬರೋಂಥದ್ದು ಮಾತ್ರ ಒಂದೊಂದ್ ಮೀಟರ್ ತಂದಿಟ್ಕೊಂಡಿದೀನಿ. ನೋಡಿ ಇಲ್ಲಿ ಒಂದೊಂದ್ ಮೀಟರ್ ಇವೆಲ್ಲ ನನ್ಗೆ ತುಂಬಾ ರೇರ್ ಅಂತ ಬರೋದು. ಇದು ಅಕಸ್ಮಾತ್ ಏನನ್ನ ಇದಕ್ಕೂ ಮಿಂಚಿ ಯಾವ್ದಾದ್ರು ಬೇರೆ ಕಲರ್ಸ್ ಬಂದಾಗ ಅದ್ ನಾನು ಇಲ್ಲೇ ಹೊರಗಡೆ ಪರ್ಚೇಸ್ ಮಾಡ್ತೀನಿ. ಇಲ್ಲಿ ನಂಗೆ ಹೊರಗಡೆ ಪರ್ಚೇಸ್ ಮಾಡಿದಾಗ forty rupees thirty five rupees ಬೀಳುತ್ತೆ. ಹೋಲ್ಸೇಲ್ ಆಗಿ ಸೌಂಡ್ ಜಾಸ್ತಿ. ಆಮೇಲೆ ನಾನು ವಾಯ್ಸ್ ಓವರ್ ಮತ್ತೆ.